ಇಲ್ಲ.
ಬೇಡ, ಸಮಯ ನನಗೆ ಕೊಡಿ. ಓಂ ತತ್ಸತ್. ಎಲ್ಲರಿಗೆ ನಮಸ್ಕಾರ. ಕನ್ನಡ ಭಾಷೆ ಇನ್ನೂ 10 ಕಾಲ ಬದುಕುತ್ತೆ ಎನ್ನುವ ಭರವಸೆ ಬರುತ್ತೆ ತಮ್ಮನ್ನೆಲ್ಲ ಕಂಡಾಗ. ಭೈರಪ್ಪನವರಂಥ ಸಾಹಿತಿಗಳ, Kuvempu, Bhyrappa, DVG, Bendre, Karanth ಮೊದಲಾದ ಮಾಸ್ತಿಯವರು, ಇಂಥ ಮಹಾ ಸಾಹಿತಿಗಳ ಸಾಹಿತ್ಯ ಇರೋವರೆಗೂ ಕನ್ನಡ ಗಟ್ಟಿಯಾಗಿರುತ್ತೆ. ಪಂಪ, ಕುಮಾರವ್ಯಾಸ ಎಲ್ಲ ಇದ್ದಂಥದ್ದು. ಕನ್ನಡ ಗಟ್ಟಿಯಾಗಿದ್ದರೆ ಕನ್ನಡ ನಾಡು, ಭಾರತ ಎಲ್ಲ ಚೆನ್ನಾಗಿರುತ್ತೆ. ಆ ದೃಷ್ಟಿಯಿಂದ ಈ ಕಾರ್ಯಕ್ರಮಕ್ಕೆ ವಿಶೇಷವಾದ ಮಹತ್ವ ಇದೆ. ನನಗೆ ಭೈರಪ್ಪನವರು ಕೊಟ್ಟಿರೋ ವಿಷಯ ಅವರ ಕಾದಂಬರಿಗಳಲ್ಲಿ ಮೌಲ್ಯ ಮೀಮಾಂಸೆ ಅಂತ, ಮೌಲ್ಯ ಪ್ರಜ್ಞೆ ಹೇಗಿದೆ ಅಂತ. ಆರಂಭದಲ್ಲಿಯೇ ನಮ್ಮ ಸಹನಾ ಅವರು ಹೇಳಿದ್ರು ಹಿರಿಯಣ್ಣನವರ ಕುರಿತು. ಹಿರಿಯಣ್ಣನವರು ಮಹಾ ಪ್ರಜ್ಞಾವಂತರಾದ ದಾರ್ಶನಿಕರಾಗಿದ್ದರು, ತತ್ವಶಾಸ್ತ್ರಜ್ಞರು, ಮೈಸೂರು ವಿಶ್ವವಿದ್ಯಾಲಯದ ಮೊದಲ ದಾರ್ಶನಿಕ ಪ್ರೊಫೆಸರ್ ಆಗಿದ್ದರು. ಫಿಲಾಸಫಿ, ದರ್ಶನಶಾಸ್ತ್ರಗಳಲ್ಲಿ ಅವರು ವಿದ್ವಾಂಸರಾಗಿದ್ದರು. ಬಹಳ ನಿರ್ಮಲವಾದ ಜೀವನವನ್ನು ನಡೆಸಿದ ಮಹನೀಯರು ಅಂತ ಆಗಿದ್ದರು. He never spoke a useless word ಅಂತಲೇ ಅವರ ಬಗ್ಗೆ ದೇಶ ವಿದೇಶಗಳಲ್ಲಿ ಖ್ಯಾತಿ ಇತ್ತು. ಅಂದರೆ ಅವರ ಬರವಣಿಗೆ ಅಷ್ಟು ನಿಷ್ಕೃಷ್ಟವಾದದ್ದು, ಸ್ಪಷ್ಟವಾದದ್ದು, ನಿಖರವಾದದ್ದು. ಅವರ ಶಿಷ್ಯರು ಪ್ರೊಫೆಸರ್ ಎಂ ಯಾಮುನಾಚಾರ್ಯರು, ಯಾಮುನಾಚಾರ್ಯರ ಶಿಷ್ಯರು ಭೈರಪ್ಪನವರು. ಹೀಗೆ ಹಿರಿಯಣ್ಣನವರ ಶಿಷ್ಯ ಪರಂಪರೆ ಆ ತರಹ ಬಂದಿದೆ. ಹಿರಿಯಣ್ಣನವರು ಈ ಮೌಲ್ಯಗಳ ಬಗೆಗೆ ತುಂಬ ವಿಶೇಷವಾಗಿ ಅಧ್ಯಯನ ಮಾಡಿದ್ದಾರೆ. ರಾಮಕೃಷ್ಣಾಶ್ರಮದಲ್ಲಿ ತುಂಬ ಹಿಂದೆಯೇ ಯುಗಯಾತ್ರಿ ಭಾರತೀಯ ಸಂಸ್ಕೃತಿ, the cultural heritage of India ಅನ್ನುವ ಅನೇಕ ಸಂಪುಟಗಳ ಒಂದು ಗ್ರಂಥ ಶ್ರೇಣಿ ಬಂತು. ಅದರೊಳಗೆ ನಾನು ಬಲ್ಲಂತೆ 4 ಸಂಪುಟಗಳು, ಮೊದಲ 4 ಸಂಪುಟಗಳು ಮೈಸೂರು ವಿಶ್ವವಿದ್ಯಾಲಯದಿಂದ ಅನುವಾದಗೊಂಡವು. ಯುಗಯಾತ್ರಿ ಭಾರತೀಯ ಸಂಸ್ಕೃತಿ ಅಂತ ಅದಕ್ಕೆ ಕುವೆಂಪು ಅವರೇ ಶೀರ್ಷಿಕೆ ಕೊಟ್ಟರು. ತುಂಬ ಒಳ್ಳೆಯ ಯೋಜನೆ, ಅನೇಕ ವಿದ್ವಾಂಸರು ಭಾಗವಹಿಸಿದರು. ಆ ಒಂದು ಕಲ್ಚರಲ್ ಹೆರಿಟೇಜ್ ಆಫ್ ಇಂಡಿಯಾ ಸಂಪುಟಗಳಲ್ಲಿ ಇಂಡಿಯನ್ ಕನ್ಸೆಪ್ಷನ್ ಆಫ್ ವ್ಯಾಲ್ಯೂಸ್ ಅಂತನ್ನುವ ಒಂದು ಲೇಖನವನ್ನು ಹಿರಿಯಣ್ಣನವರು ಬರೆದಿದ್ದಾರೆ. ಅದಲ್ಲದೆ ಕ್ವೆಸ್ಟ್ ಆಫ್ಟರ್ ಪರ್ಫೆಕ್ಷನ್ ಮತ್ತು the Indian conception of values ಅನ್ನುವ ಮಹಾಗ್ರಂಥ ಅವರ ಕಟ್ಟಕಡೆಯ ಕೃತಿ, ಇಂಥದ್ದೆಷ್ಟನ್ನೂ ಅವರು ಬರೆದಿದ್ದಾರೆ. ಅಲ್ಲಿ ಭಾರತೀಯ ದರ್ಶನಗಳು, Indian philosophy is nothing but study of values. ಅಂದರೆ ಭಾರತೀಯ ದರ್ಶನಶಾಸ್ತ್ರ ಅಂದರೆ ಯಾವುದೋ ಸ್ವರ್ಗ ಇದೆಯಾ, ನರಕ ಇದೆಯಾ, ಜನ್ಮ ಇದೆಯಾ ಇತ್ಯಾದಿಗಳ ಬಗೆಗೆ ಪ್ರಧಾನವಾಗಿ ಗಮನಿಸಿದ್ದಲ್ಲ. ನಾವು ಎಲ್ಲ ರೀತಿಯಲ್ಲಿಯೂ ಹೇಗೆ ಸರಿಯಾಗಿ ಬಾಳ್ತೀವಿ, ಬೇರೆಯವ್ರನ್ನ ಬಾಳಗೂಡ್ತೀವಿ ಅನ್ನುವುದೇ ಮುಖ್ಯವಾದದ್ದು. ಹೀಗೆ ಮೌಲ್ಯ ಅಂತ ಅಲ್ಲಿ ಅವರು ಮೌಲ್ಯಕ್ಕೆ ಒಂದು ಲಕ್ಷಣ ಕೊಡ್ತಾರೆ, ಬಹಳ ಚೆನ್ನಾಗಿರ್ತಕ್ಕಂಥದ್ದು. ಮೌಲ್ಯ ಏನು ಅಂತ ತಿಳ್ಕೊಳ್ಬೇಕಾದ್ರೆ ಅದಕ್ಕೆ ಜೊತೆಯಾದಂಥ ಇನ್ನೊಂದು ಪದ ಫ್ಯಾಕ್ಟ್ ಅಂತ ಇದೆ. ಮೌಲ್ಯ ಅಂದರೆ ವ್ಯಾಲ್ಯೂಸ್ ಅಂತ ಕರಿತೀವಿ. ಅದಕ್ಕೆ ಜೋಡಿ ಪದ ಮತ್ತೊಂದು ಪದ ಇದೆ, ಅದು ಫ್ಯಾಕ್ಟ್, ತಥ್ಯ ಅಂತ. ತಥ್ಯ ಏನು ಅಂದರೆ ನಮ್ಮ ಬುದ್ಧಿಗೆ ಬರ್ತಕ್ಕಂಥದ್ದು ತಥ್ಯ. ಕಣ್ಣು, ಕಿವಿ ಇತ್ಯಾದಿಗಳ ಮೂಲಕ ಇದು ಮೈಕು, ಇದು ಪೋಡಿಯಮ್ಮು, ಇದು ನೀರಿನ ಬಾಟ್ಲು, ಇದು ಪುಸ್ತಕ, ಈ ರೀತಿಯಾದದ್ದನ್ನೆಲ್ಲ ನಾವು ಗ್ರಹಿಸ್ತಕ್ಕಂಥದ್ದು ತಥ್ಯ. ಆದರೆ ಅದು ನನಗೆ ಯಾವ ರೀತಿ ಸಂಬಂಧಿಸಿದೆ ಅಂದಾಗ ಅದು ಮೌಲ್ಯವಾಗುತ್ತದೆ. Facts are comprehended while values are realised ಅಂತ ಹೇಳ್ತಾರೆ. ಮೌಲ್ಯಗಳನ್ನು ನಾವು ಜ್ಞಾನೋದಯ ಮಾಡ್ಕೊಳ್ತೀವಿ ಅಂತ. ಅಂದರೆ ಇದರ ಬೆಲೆ ಎಷ್ಟು? ಇವತ್ತು ಮಾರ್ಕೆಟ್ ಬೆಲೆಯಲ್ಲಿ 20, 30, 10 ಎಷ್ಟೋ ರೂಪಾಯಿ ಇರುತ್ತೆ. ಆದರೆ ಈ ನೀರು ನನ್ನ ಬದುಕಿನ ಪ್ರಶ್ನೆ ಆಗುತ್ತದೆ. ಮರುಭೂಮಿನಲ್ಲಿದ್ದಾಗ ಇದು ನನ್ನ ಬಾಳೆ ಆಗುತ್ತದೆ. ಯಾಕೆ ಇಲ್ಲೇ ಬಾಯಾರ್ದಾಗಲೂ ಅದನ್ನು ಬದುಕಾಗುತ್ತೆ. ಅದನ್ನು ನಮ್ಮ ಅಸ್ತಿತ್ವದ ಜೊತೆಗೆ ಸಮೀಕರಣ ಮಾಡ್ಕೋತೀವಿ. ಅಂಥದ್ದನ್ನು ತಥ್ಯ ಅಂತ, ವ್ಯಾಲ್ಯೂ, ಮೌಲ್ಯ ಅಂತ ಕರೆದರು. ಭೈರಪ್ಪನವರು ತಮ್ಮ ಸಾಹಿತ್ಯದಲ್ಲಿ ಮುಖ್ಯವಾಗಿ ಅದನ್ನು ಕುರಿತೇ ಹೇಳ್ತಾರೆ. ಹಾಗಾಗಿ ಅವರು ಒಂದು ಕಡೆ ಸಂದರ್ಭ ಸಂವಾದ ಅನ್ನುವ ಗ್ರಂಥದಲ್ಲಿ, ಅದಕ್ಕೆ ಮುನ್ನ ನಾನೇಕೆ ಬರೆಯುತ್ತೇನೆ ಅನ್ನುವ ಪುಸ್ತಕದಲ್ಲಿ, ಈ ರೀತಿಯಾದ ಹಲವು ಗ್ರಂಥಗಳಲ್ಲಿ ಕಥೆ ಮತ್ತು ಕಥಾವಸ್ತು ಈ ಥರದ ಕೃತಿಗಳಲ್ಲಿ ಈ ಮೌಲ್ಯದ ಚಿಂತನೆಯನ್ನು ಮಾಡ್ತಾರೆ. ಕಾದಂಬರಿಯಲ್ಲಿ ಅದನ್ನು ಸಾಕಾರಗೊಳಿಸ್ತಾರೆ. ತಮ್ಮ ಶಾಸ್ತ್ರ ಗ್ರಂಥಗಳಲ್ಲಿ ಸತ್ಯ ಮತ್ತು ಸೌಂದರ್ಯ ಈ ರೀತಿಯಾದದ್ರೊಳಗೆ ಆ ಚಿಂತನೆಯನ್ನು ಹರಳುಗಟ್ಟಿಸ್ತಾರೆ. ಅದನ್ನು ಒಂದೆರಡು ವಾಕ್ಯ ಓದಿದ್ರೆ ಗೊತ್ತಾಗುತ್ತದೆ. ಜೀವನದ ಮೂಲಭೂತ ಕ್ರಿಯೆಗಳ ಗುರಿಯಾಗಿ ನಿಂತು ಜೈವಿಕ ಚಟುವಟಿಕೆಗಳಿಗೆ ಮಾರ್ಗದರ್ಶನ ಮಾಡುವ ಆದರ್ಶಗಳಿಗೆ ಮೌಲ್ಯಗಳೆನ್ನಬಹುದು. ಮೌಲ್ಯವು ಸಾಧಿಸಬೇಕಾದ ಆದರ್ಶವೂ ಹೌದು, ಕೆಲವು ಮಟ್ಟಿಗೆ ಸಾಧಿತವಾದ ಸಂಗತಿಯೂ ಹೌದು ಅಂತ ಈ ರೀತಿಯಾಗಿ ಅವರು ಆರಂಭ ಮಾಡ್ತಾರೆ. ಅಂದರೆ ನಾವು ಮನುಷ್ಯರಾಗಿ ಉಳಿದಿರೋದು, ನಾವು ಸಂವೇದನಶೀಲರಾಗಿರೋದು ಈ ಮೌಲ್ಯಗಳಿಂದಲೇ ಅಂತಲೇ. ಅದನ್ನು ನಮ್ಮ ಭಾರತೀಯ ಪರಂಪರೆ ಸಾರವತ್ತಾಗಿ ಸಂಗ್ರಹಿಸಿ ಪುರುಷಾರ್ಥ ಅಂತ ಹೇಳ್ತು. ಪುರುಷಾರ್ಥ ಅಂದರೆ ಇದು ಗಂಡಸರಿಗೆ ಸಂಬಂಧಪಟ್ಟಿದ್ದು ಅಂತ ಯಾರು ಅಂದ್ಕೊಳ್ಬೇಕಾಗಿಲ್ಲ. ನಮ್ಮ ಪರಂಪರೆಯಲ್ಲಿ ಪುರುಷ ಶಬ್ದಕ್ಕೆ ಬೇರೆ ಅರ್ಥ ಇದೆ, ಅದು ಜೀವ ಸಾಮಾನ್ಯ. ಪುರ ಅಂದರೆ ದೇಹ, ದೇಹದಲ್ಲಿರ್ತಕ್ಕಂಥ ಚೈತನ್ಯಕ್ಕೆ ಪುರುಷ, ಪುರುಷೇತೆ ಇತಿ ಪುರುಷ ಅಂತ ಹೇಳ್ತಾರೆ. ಹೀಗಾಗಿ ಈ ನಮ್ಮೊಳಗಿನ ನಮ್ಮನ್ನು ನಾವು ಕಂಡುಕೊಳ್ಳೋದೇ ಪುರುಷ ಅರ್ಥ ಅಂತಾರೆ. ಪುರುಷ ಅನೇನ ಅರ್ಥ್ಯತೆ ಇತಿ ಪುರುಷಾರ್ಥ. ಹಾಗಾಗಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಮಾಡಿಕೊಂಡಿದ್ದು. ಅಂದರೆ ನಮ್ಮ ಬೇಡಿಕೆ ಕಾಮ ಆದರೆ ಆ ಬೇಡಿಕೆಯನ್ನು ಪೂರೈಸ್ತಕ್ಕಂಥದ್ದು ಅರ್ಥ. ನಮ್ಮ ಬೇಡಿಕೆಯನ್ನು ನಾವು ಪೂರೈಸ್ಕೊಳ್ಳೋ ಭರದಲ್ಲಿ ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು, ಮತ್ತೊಬ್ಬರು ಹಾಗೆ ತಮ್ಮ ಬೇಡಿಕೆಯನ್ನು ಪೂರೈಸಿಕೊಳ್ಳೋದಕ್ಕೆ ಪಡುವ ಅನುಕೂಲತೆಗಳಲ್ಲಿ ನಾವು ತೊಂದರೆಗೊಳಗಾಗಬಾರ್ದು ಅನ್ನುವ ಒಂದು ವ್ಯವಸ್ಥೆಯನ್ನು ಧರ್ಮ ಅಂತ ಕರೆಯೋದು ಅಂತ ಹೀಗೆ ಹೋಗುತ್ತದೆ. ಆ ವಿಸ್ತಾರಕ್ಕೆ ನಾನು ಹೋಗೋಲ್ಲ. ಆದರೆ ಭೈರಪ್ಪನವರ ಕಾದಂಬರಿಗಳಲ್ಲಿ ಇವುಗಳು ಹೇಗೆ ಕಾಣಿಸ್ಕೊಳ್ಳುತ್ತೆ ಅಂತ ನೋಡಬಹುದು. ಯಾವ ದೊಡ್ಡ ಲೇಖಕ ಆಗಬೇಕಾದರೂ, ಯಾವ ಕೃತಿ ದೊಡ್ಡದಾಗಿ ಉಳಿಯಬೇಕಂದ್ರೂ ಇವುಗಳನ್ನು ಕುರಿತು ಚಿಂತನೆ ಮಾಡಬೇಕಾಗುತ್ತದೆ. ಸಾಮಾನ್ಯವಾಗಿ ಸಮಸ್ಯೆಗಳನ್ನು ಇಟ್ಟುಕೊಂಡು ಬಂದಂಥ ಸಾಹಿತ್ಯ ಸಮಸ್ಯೆ ಪರಿಹಾರ ಆದಮೇಲೆ, ಸಮಸ್ಯೆ ಪರಿಹೃತವಾದ ಮೇಲೆ ಅದು ಮ್ಯೂಸಿಯಂ ಪೀಸ್ ಆಗುತ್ತೆ, ಅದು ಇತಿಹಾಸಕ್ಕೆ ಹಿಸ್ಟ್ರಿ, ಪಾರ್ಟ್ ಆಫ್ ಹಿಸ್ಟ್ರಿ ಅಂತ ಆಗುತ್ತದೆ. ಇದು ನಮಗೆ ಗೊತ್ತೇ ಇದೆ. ಉದಾಹರಣೆಗೆ ಈಗ ನಮ್ಮ ದೇಶದಲ್ಲಿ ಎಲ್ಲಿಯೋ ಬಾಲ್ಯ ವಿವಾಹ ಇದ್ದಿರಬಹುದು, ತುಂಬ ದೊಡ್ಡ ರೀತಿಯಲ್ಲಿಲ್ಲ. ಬಾಲ್ಯ ವಿವಾಹವನ್ನಷ್ಟೇ ಕೇಂದ್ರೀಕರಿಸಿಕೊಂಡ್ರೆ ಅದು ಔಟ್ಡೇಟೆಡ್ ಅಂತ ಆಗಿಬಿಡುತ್ತದೆ. ಅಥವಾ ಹಿಂದೆ ಎಲ್ಲರೂ ಶಿಖೆ ಬಿಡ್ತಾ ಇದ್ರು, ಆಮೇಲೆ ಈಗ ಕ್ರಾಪ್ ಬಂದಿದೆ, ಶಿಖೆ ಬಿಡಬೇಕೇ ಬೇಡವೇ ಅನ್ನೋದ್ರ ಬಗ್ಗೆ ಚರ್ಚೆಗೊಂಡಂಥ ಒಂದು ಕಾದಂಬರಿ ಈಗ ನಮಗೆ ಎಷ್ಟೋ ಜನಕ್ಕೆ ನಗು ಬರ್ಬೋದು, ಆಗ ಬಹಳ ಮುಖ್ಯವಾದ ವಿಷಯವೂ ಆಗಿತ್ತಾಗ. ಆ ರೀತಿಯಾದ ಒಂದು ಕಾದಂಬರಿ ಅಷ್ಟನ್ನು ಮಾತ್ರ ಇಟ್ಕೊಂಡ್ರೆ ಅದು ಮುಗಿದೋಗ್ಬಿಡ್ತದೆ. ಅಂದರೆ ಸಮಸ್ಯೆಯೇ ಇಲ್ಲ ಅಂತಾದಾಗ ಈ ರೀತಿಯಲ್ಲಿ ಆಗುತ್ತದೆ. ಆದರೆ ಎಲ್ಲ ಕಾಲದಲ್ಲೂ ಇರುವಂಥ ಸಮಸ್ಯೆಗಳು ಯಾವುವು? ನಮ್ಮ ರಾಗದ್ವೇಷಕ್ಕೆ ಸಂಬಂಧಪಟ್ಟದ್ದು. ಕೆಲವು ಇಷ್ಟ, ಕೆಲವು ದ್ವಿಷ್ಟ. ಹಿರಿಯಣ್ಣನವರು ಆ ಪರಿಭಾಷೆಯನ್ನೇ ಬಳಸ್ತಾರೆ. ಕೆಲವನ್ನ ನಾವು ಇಷ್ಟಪಡ್ತೀವಿ, ಕೆಲವನ್ನ ನಾವು ಇಷ್ಟಪಡೋದಿಲ್ಲ. ಹೀಗೆ ಈ ರೀತಿಯಾಗಿರುವಂಥ ನಮ್ಮ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಏನಿದೆ ಅವನ್ನ ಕುರಿತು ಬರೆದಾಗ, ರಾಗದ್ವೇಷಗಳ ಮೂಲ ಎಲ್ಲಿದೆ ಅಂತ ನೋಡಿದಾಗ ನಿಜವಾಗಲೂ ದೊಡ್ಡ ಕೃತಿಯಾಗುತ್ತದೆ. ಆ ದೃಷ್ಟಿಯಿಂದಲೇ ರಾಮಾಯಣ ಮಹಾಭಾರತ ಇವತ್ತೂ ದೊಡ್ಡ ಕೃತಿಯಾಗಿರ್ತಕ್ಕಂಥದ್ದು. ಅದಕ್ಕೆ ಸಮಾನವಾದ ಯಾವ ಸಾಹಿತ್ಯವನ್ನು ಜಗತ್ತಿನಲ್ಲಿ ನಾವು ನೋಡೋಕ್ಕಾಗುತ್ತೆ? ಒಬ್ಬ ಹೋಮರು, ಒಬ್ಬ ಶೇಕ್ಸ್ಪಿಯರ್ ಹೀಗೆ ಹುಡುಕಾಡಬೇಕಾಗುತ್ತದೆ ಇಡೀ ವಿಶ್ವದಲ್ಲಿ ಅಂತ. ಭೈರಪ್ಪನವರ ಕಾದಂಬರಿಗಳಲ್ಲಿ ಪ್ರತಿಯೊಂದರೊಳಗೂ ಈ ರೀತಿಯಾದಂತಹ ಜೀವನಕ್ಕೆ ಮೂಲಭೂತವಾಗಿ ಸಂಬಂಧಪಟ್ಟಂಥವು ಉಂಟು. ಉದಾಹರಣೆಗೆ ನೋಡಿ, ಹುಟ್ಟು ಅನ್ನೋದನ್ನು ಇಟ್ಟುಕೊಂಡ್ರೆ ಅವರು ಎಷ್ಟು ಬಗೆಯಾಗಿ ಹುಟ್ಟಿನ ಸಮಸ್ಯೆಗಳನ್ನು ಆಲೋಚನೆ ಮಾಡ್ತಾರೆ ಅನ್ನೋದಕ್ಕೆ ಪರ್ವ ಒಂದು ನೋಡಿದ್ರೆ ಗೊತ್ತಾಗುತ್ತದೆ. ಪರ್ವದಲ್ಲಿ ಎಷ್ಟು ಬಗೆಯಾದ ಹುಟ್ಟುಗಳಿವೆ. ಇಡೀ ಪರ್ವ ಹುಟ್ಟಿನ ಬಗ್ಗೆ ಮಾಡಿದ ಮೀಮಾಂಸೆಯೇ. ಹುಟ್ಟಿನಲ್ಲಿ ನಮ್ಮ ಆಯ್ಕೆ ಇಲ್ಲ, ಯಾರೇ ಆಗಲಿ ಆಯ್ಕೆ ಮಾಡಿಕೊಂಡು ಹುಟ್ಟಕ್ಕಾಗೋಲ್ಲ. ಆದರೆ ಹುಟ್ಟಿದ ಮೇಲಂತೂ ಅವ್ರನ್ನ ಹುಟ್ಟಿನ ಮೂಲದಿಂದ ಎಷ್ಟು ಆಕ್ಷೇಪಿಸ್ತಾರೆ, ಎಷ್ಟು ಮೇಲೆತ್ತಾರೆ, ಎಷ್ಟು ಕೆಳಗಿಡ್ತಾರೆ ಅನ್ನೋದೆಲ್ಲ ನೋಡಿದ್ದೀವಿ. ಅದನ್ನು ಕುರಿತು ಅವರು ಅದ್ಭುತವಾದ ವಿಶ್ಲೇಷಣೆ ಮಾಡ್ತಾರೆ. ಪರ್ವ ಕಾದಂಬರಿಯನ್ನು ಮುಗಿಸಿದ ಮೇಲೆ ಒಂದು ಸಂದರ್ಶನ ಆಯಿತು. ಆ ಸಂದರ್ಶನದಲ್ಲಿ, ಪತ್ರಿಕಾ ಸಂದರ್ಶನದಲ್ಲಿ, ಈಗ ನೀವು ಏನು ಆಲೋಚನೆ ಮಾಡ್ತಿದ್ದೀರಾ, ಏನು ಬರೀತಿದ್ದೀರಾ ಅಂದರೆ ಮನಸ್ಸೆಲ್ಲ ಸಾವು ತುಂಬಿಕೊಂಡಿದೆ ಅಂದರು. ಆಗ ಅವರು ಬರೆದದ್ದು ನೆಲೆ ಕಾದಂಬರಿಯನ್ನು. ನೆಲೆ ಗಾತ್ರದಲ್ಲಿ ಚಿಕ್ಕದಾದರೂ ಗುಣದಲ್ಲಿ ತುಂಬ ದೊಡ್ಡದಾದಂಥ ಒಂದು ಕಾದಂಬರಿ, ಆಧ್ಯಾತ್ಮಿಕವಾದ ಕಾದಂಬರಿ, ಫಿಲಸಾಫಿಕಲ್ ನಾವೆಲ್ ಅಂತ ಕರೀಬಹುದು. ಅಲ್ಲಿ ಅವರು ಸಾವಿನ ವಿಷಯವನ್ನು ಯೋಚನೆ ಮಾಡ್ತಾರೆ. ಯೋಚನೆ ಮಾಡ್ತಾರೆ ಅಂದರೆ ಕಲೆ ಮಾಡ್ತಾರೆ. ಅಲ್ಲಿ ಪಾತ್ರಗಳ ಹೆಸರಿನಲ್ಲಿಯೇ ನಿಮಗೆ ಗೊತ್ತಾಗುತ್ತದೆ ಆ ಕಲೆಗಾರಿಕೆಯ ಮೌಲ್ಯ ಪ್ರಜ್ಞೆ ಎಷ್ಟಿದೆ ಅಂತ. ಕುಮಾರ್ ಅಂತ ಒಂದು ಪಾತ್ರ ಬರ್ತದೆ. ಕುಮಾರ ಅಂದರೆ ನಮ್ಮಲ್ಲಿ ಮಗ ಅಂತಲೂ ಹೇಳ್ತೀವಿ. ಅವನ ತಂದೆ ಸತ್ತೋಗಿರ್ತಾರೆ, ಅವನ ಹೆಸರು ಜವರಾಯಿ ಅಂತ. ಜವರಾಯಿ ಅಂದರೆ ಜವರಾಯ ಯಮ, ಯಮರಾಯ ಅಂತ. ಯಮನ ಹೆಸರಿಟ್ಕೊಂಡು ಅವನು ಸತ್ತಿದ್ದಾನೆ. ನಮ್ಮ ವೇದಗಳಲ್ಲಿ ಬರುತ್ತೆ, ಮೊದಲು ಸತ್ತವನೇ ಮೊದಲು ಯಮಲೋಕದ ಒಡೆಯನಾದ ಯಮ ಹಾಗಾಗಿದ್ದು ಅಂತ. ಹೀಗಾಗಿ ಫಸ್ಟ್ ಕಮ್ ಫಸ್ಟ್ ಸರ್ವ್ಡ್ ಅಂತ ಅಲ್ಲಿ. ಇಲ್ಲಿ ಜವರಾಯಿಯ ಮಗ ಕುಮಾರನಿಗೆ ತಂದೆ ಬಗ್ಗೆ ಆದರ ಇರೋಲ್ಲ. ತಂದೆಯ ಸ್ನೇಹಿತ ಒಬ್ಬ ಕಾಳಪ್ಪ, ಕಾಲಪುರುಷ, ಅವನನ್ನು ಹೋಗಿ ನೋಡ್ತಾನೆ, ನಮ್ಮಪ್ಪ ನಮ್ಮನ್ನು ಯಾತಕ್ಕೆ ಹುಟ್ಟಿಸ್ಬಿಟ್ಟ ಅಂತ. ಆಗ ಹೋಟೆಲ್ ಮೇಲೆ 5ನೇದು 6ನೇದು ಫ್ಲೋರಿನ ಮೇಲಿಂದ ಎಳ್ಕೊಂಡು ಬಂದು ಇಲ್ಲಿಂದ ಬೀಳು ಅಂತಾನೆ. ಯಾಕೆಂದರೆ ಯಾಕೆ ಹುಟ್ಟಿಸ್ತೀಯಾ ಅನ್ನೋ ಪ್ರಶ್ನೆ ಕೇಳಬೇಕಾದ್ರೆ ಹುಟ್ಟನ್ನು ತ್ಯಾಗ ಮಾಡುವ ಸಿದ್ಧತೆ ಇರಬೇಕು ಅಂತ.
ಅಂದರೆ ಯಾರೊಬ್ಬರು ನನ್ನನ್ನು ಯಾಕೆ ಹುಟ್ಟಿಸ್ದೆ ಅಂತ ತಂದೆ ತಾಯಿಗಳಿಗೆ ಕೇಳಬಾರ್ದು. ಕೇಳೋದಿದ್ರೆ ಆ ಹುಟ್ಟನ್ನು ಬಿಟ್ಟು ಕೊಡುವ ಶಕ್ತಿ ಇರಬೇಕು ಅಂತ. ಇದು ಮೌಲ್ಯ ಅಂತಂದರೆ. ಅಂದರೆ ನಾವು ಪ್ರಶ್ನೆ ಮಾಡಿದ್ರೆ ಆ ಪ್ರಶ್ನೆ ಹಿಂದೆ ಆ ಪ್ರಶ್ನೆಗೆ ತಕ್ಕಂತೆ ನಡ್ಕೊಳ್ಬೇಕು ಅನ್ನುವಂಥದ್ದು. ಈ ದೇಶ ಏನು ಮಾಡಿದೆ ಅಂತ ನಾವೇನಾದ್ರು ನಮ್ಮ ದೇಶದ ಬಗ್ಗೆ ಹೇಳೋಕ್ಕೆ ಮುಂಚೆ ಈ ದೇಶವನ್ನು ಬಿಟ್ಟು ಬೇರೆ ಎಲ್ಲಾದರೂ ಬದುಕಬಲ್ಲೆವಾ? ಎಷ್ಟೋ ಜನ ಮಾಡಿದ್ದಾರೆ, ಏನೇನೆಲ್ಲ ಗೊತ್ತಿದೆ ನಿಮಗೆ. ನಮ್ಮ ದೇಶವನ್ನು ಬಿಟ್ಟು ಹೋಗ್ತೀವಿ, ಇಲ್ಲಿ ಬಾಳೋಕ್ಕಾಗೋಲ್ಲಂತ ಬಣ್ಣ ಹಚ್ಚಿಕೊಂಡು ನಿಜದ ಮುಖವೇ ಕಾಣಿಸ್ದೇ ಇರತಕ್ಕಂಥ ನಟರಿಂದ ಮೊದಲುಗೊಂಡು ಬೇಕಾದಷ್ಟು ಜನರವರೆಗೆ ಎಲ್ಲರೂ ಹೇಳಿದ್ದಾರೆ. ಅದು ನೋಡಿದ್ರೆ ನಮಗೆ ಗೊತ್ತಾಗುತ್ತದೆ ಈ ಪ್ರಶ್ನೆಗೆ ತಕ್ಕಂತೆ ನಾವು ಬಾಳೋದಕ್ಕೆ ಆಗುತ್ತದೆಯಾ ಅನ್ನುವಂಥ ದೃಷ್ಟಿ. ಇದು ಸಾವಿನ ಬಗೆಗೆ ಅವರು ತಂದುಕೊಡ್ತಕ್ಕಂಥದ್ದು. ಅಲ್ಲಿಯೇ ಒಂದು ಪಾತ್ರ ಬರ್ತದೆ, ಒಬ್ಬ ನರ್ಸ್ ಪಾರ್ವತಿ ಅಂತ. ಇಲ್ಲಿಯೇ ಪ್ರೊಫೆಸರ್ ಶಾಂತಕುಮಾರಿ ಅವರಿದ್ದಾರೆ. ಆ ಪಾತ್ರದ ಬಗ್ಗೆ ಬಹಳ ಸೊಗಸಾಗಿ ಅವರು ಅಧ್ಯಯನ ಮಾಡಿ ಅದರ ಒಳತೋಟಿಗಳು ಏನು ಅಂತ ತೋರಿಸ್ಕೊಡ್ತಾ ಅವ್ರು ಹೇಳ್ತಾರೆ, ಈ ಹೊತ್ತಿನ ಮಹಿಳಾವಾದ ಅನ್ನೋದು ಕಣ್ಣು ಬಿಡೋದಕ್ಕಿಂತ ಮುಂಚೆನೆ ತುಂಬ ದೊಡ್ಡ ಮಹಿಳಾವಾದಿಯಾಗಿ ಅವಳು ಪಾರ್ವತಿ ಕಾಣಿಸ್ಕೋತಾಳೆ ಅಂತ. ಅಲ್ಲಿ ಅವಳು ಹೇಳ್ತಾಳೆ, ನೀವು ಗಂಡಸರದೆಲ್ಲ ಮೌಲ್ಯಗಳು ಸಾವಿನ ಮೇಲೆ ನಿಂತಿವೆ, ನಿಮಗೆ ಹುಟ್ಟಿನ ಅನುಭವ ಏನಿದೆ? ಒಂದು ಹುಟ್ಟಿಗೆ ಜನ್ಮ ಕೊಡುವಂಥದ್ದು, ಒಂದು ಜೀವಿಗೆ ಜನ್ಮ ಕೊಡುವ ಅನುಭವ ನಿಮಗೆ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಏನಿದೆ ಅಂತ ಕೇಳ್ತಾಳೆ. ಎಲ್ಲ ಗಂಡಸರು ಒಪ್ಕೊಳ್ಳೇಬೇಕಲ್ವ? ಅಂದರೆ ಒಂದು ಮೌಲ್ಯ ಹೇಗಾಗುತ್ತದೆ ಅಂದರೆ ನಾವು ಭಾವಿಸಬೇಕು. ಯಾವುದೇ ಒಂದು ಸೃಷ್ಟಿಶೀಲತೆಯನ್ನು ನಾವು ಅನುಭವಿಸಬೇಕು. ಒಂದು ಕಡೆ ನಾನೇಕೆ ಬರೆಯುತ್ತೇನೆ ಪುಸ್ತಕದಲ್ಲಿ ಭೈರಪ್ಪನವರು ಸೃಷ್ಟಿ ಪ್ರಕ್ರಿಯೆ ನನ್ನ ದೃಷ್ಟಿಯಲ್ಲಿ ಹೇಗೆ ಅಂತ ಬರೀತಾರೆ. ಅದಕ್ಕೆ ನಾವು ಜಲಪಾತ ಕಾದಂಬರಿಗೆ ಹೋಗಬೇಕು. ಅಲ್ಲಿ ಏಕಕಾಲದಲ್ಲಿ ಎರಡು ಬಗೆಯ ಕಲಾ ಸೃಷ್ಟಿ ಮತ್ತು ಪ್ರಕೃತಿಯಿಂದ ನಿರ್ಮಾಣವಾಗುವ ಜೀವ ಸೃಷ್ಟಿಯ ಬಗ್ಗೆ ಬರ್ತದೆ. ಶ್ರೀಪತಿ ಮತ್ತು ವಸುಧಾ. ಶ್ರೀಪತಿ ಚಿತ್ರಕಾರ, ದೃಶ್ಯದ ಸೃಷ್ಟಿಯಂಥದ್ದು, ದೃಶ್ಯ ಕಲೆಯ ಸೃಷ್ಟಿಯಂಥದ್ದು. ಮತ್ತು ಅವಳು ವಸುಧಾ, ಅವಳು ಶ್ರವ್ಯ ಕಲೆ, ಸಂಗೀತದ್ದು. ಮುಂಬೈನಲ್ಲಿ ಮತ್ರಾನಿ ಅಡ್ವರ್ಟೈಸ್ಮೆಂಟಿಗೆ ತಕ್ಕಂತೆ ಚಿತ್ರ ಬರೆಸಬೇಕು ಅಂತಿರ್ತಾನೆ. ಸೃಷ್ಟಿಗೆ ನಿಯಂತ್ರಣ ಅಂತಂದರೆ ನಿಮಗೆ ಗೊತ್ತಿದೆ, ಸೃಷ್ಟಿಗೆ ನಿಯಂತ್ರಣ ಫ್ಯಾಮಿಲಿ ಪ್ಲ್ಯಾನಿಂಗ್ ತರಹ, ಕಾಂಟ್ರಸೆಪ್ಟಿವ್ ಅನ್ನೋ ತರಹ ಅದನ್ನು ಬಹಳ ಮಾರ್ಮಿಕವಾಗಿ ಧ್ವನಿಸ್ತಾರೆ. ಹಾಗೆ ಅವಳಿಗೆ ಮುಂಬೈನ ಚಿಕ್ಕ ಚಿಕ್ಕ ಆ ಫ್ಲ್ಯಾಟ್ಗಳಲ್ಲಿ, ಇಕ್ಕಟ್ಟಿನ ಜಾಗದಲ್ಲಿ ಹಾರ್ಮೋನಿಯಂ ನುಡಿಸಿದ್ರೆ ಬೇರೆಯವ್ರಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ, ಸಂಗೀತ ಬೇರೆಯವ್ರಿಗೆ ಗಲಾಟೆಯಾಗಿ ಕೇಳಿಸುವಂಥ ಊರದು. ಅಲ್ಲಿ ಹಣದ ಝಣಜಣದಲ್ಲಿ ಮಾತ್ರ ಇಂಪು ಕಾಣಿಸ್ತಕ್ಕಂಥದ್ದು, ಶ್ರುತಿಲಯಗಳಲ್ಲಿ ಅಲ್ಲ ಅನ್ನುವ ಧ್ವನಿ ಇದೆ. ಅಲ್ಲಿ ಅವಳು ಹಾರ್ಮೋನಿಯಂ ಮೇಲೆ ದಪ್ಪ ದಪ್ಪ ಹೊದಿಕೆಯನ್ನು, ಬೆಡ್ಶೀಟನ್ನು, ರಜಾಯಿಯನ್ನು ಹಾಕಿಕೊಂಡು ನುಡಿಸಬೇಕು. ಅಂದರೆ ಆ ಒಂದು ಶ್ರವ್ಯ ಮಾಧ್ಯಮದ ಕಲೆಯ ಸೃಷ್ಟಿಗೆ ಒಂದು ಕಾಂಟ್ರಸೆಪ್ಟಿವ್ ಅಂತ.
ಆಮೇಲೆ ಅವಳು ಗರ್ಭಿಣಿಯಾಗಿ ಆ ಗರ್ಭ ತಾಳ್ತಾ ಇದ್ದಂತೆ ಬೆಳೀತಾ ಇದ್ದಂತೆ ಅವಳನ್ನು ಹಿನ್ನೆಲೆಯಲ್ಲಿಟ್ಕೊಂಡು ಲೋಣಾವಾಲದ ಪ್ರಕೃತಿಯಲ್ಲಿ ಚಿತ್ರಣ ಮಾಡ್ತಾ ಹೋಗ್ತಾನೆ ಅವನು. ಆ ಚಿತ್ರಣ ಮುಗಿಯುತ್ತದೆ. ಒಂದು ಕಡೆ ನಿಜವಾದ ಸೃಷ್ಟಿಯಾಗುತ್ತದೆ, ಮತ್ತೊಂದು ಕಡೆಗೆ ಕಲಾ ಸೃಷ್ಟಿಯಾಗುತ್ತದೆ. ಅವರು ಬ್ರಹ್ಮಚರ್ಯ ವ್ರತದಲ್ಲಿರಬೇಕು ಅಂತ ಅಂದ್ಕೋತಾರೆ. ಯಾತಕ್ಕೆಂದರೆ ತಮಗೆ ಒಂದು ಮಗುವನ್ನು ಪಡ್ಕೊಳ್ಳುವುದಕ್ಕೆ ಆರ್ಥಿಕವಾದ ಅನುಕೂಲತೆ ಇಲ್ಲ ಅಂತ. ಅಂದರೆ ಸೃಷ್ಟಿ ಅನ್ನುವುದು ಒಂದು ಮೌಲ್ಯ ಆಗುವಲ್ಲಿ ಎಷ್ಟು ಕಷ್ಟ ಇದೆ ಅಂತ ಗೊತ್ತಾಗುತ್ತೆ. ಏನೋ ಮಕ್ಕಳನ್ನ ಹೆತ್ತುಬಿಟ್ರೆ ಅಲ್ಲ, ಸರಿಯಾಗಿ ನೋಡ್ಕೊಳ್ಬೇಕು ಅನ್ನೋದು ಮೌಲ್ಯ. ಆದರೆ ಕೊನೆಗೆ ಆ ಮಗುವಿನ ಹೆರಿಗೆ ಆಗುವಾಗ ಹಾಸ್ಪಿಟಲ್ ಖರ್ಚಿಗೆ ಅಂತ ತಾನು ಕಲಾ ಸೃಷ್ಟಿ ಮಾಡಿದ ಪೇಂಟಿಂಗನ್ನು ಮಾರ್ಬಿಡ್ಬೇಕಾಗಿ ಬರ್ತದೆ. ಅಂದರೆ ನೋಡಿದಾಗ ಒಂದೊಂದು ಜೀವನದ ಬೇರೆ ಬೇರೆ ಮಗ್ಗಲುಗಳಿಗೆ ಎಷ್ಟೆಷ್ಟು ಬಗೆಯ ಆಕಾರ, ಎಷ್ಟೆಷ್ಟು ಬಗೆಯ ಅರ್ಥ ಇದೆ ಅನ್ನೋದನ್ನು ಒಂದು ಹುಟ್ಟು ಸಾವುಗಳಲ್ಲಿ ತೋರಿಸ್ತಾ ಹೋಗ್ತಾರೆ. ಕಟ್ಟ ಕಡೆಗೆ ಯಾವ ಮುಂಬೈ ಬೇಡ ಅಂತ ಅಂದ್ಕೊಂಡು ಹಳ್ಳಿಗೆ ಬಂದರು, ಹಳ್ಳಿ ಜೀವನ ಏನೋ ಒಳ್ಳೆ ಹೂವಿನ ಹಾಸಿಗೆ ಆಗೋಲ್ಲ, ಅದು ಮುಳ್ಳಿನದಾಗುತ್ತದೆ. ಮತ್ತೆ ಮುಂಬೈಗೆ ಹೋಗ್ತಾರೆ ಅಂತಂದರೆ ಮುಂಬೈ ಎಷ್ಟು ಕಠೋರವಾಗಿದ್ರೂ ಅಲ್ಲಿ ಒಂದು ಬದುಕಿದೆ ಅಂತ ಅನ್ನೋದು ಗೊತ್ತಾಗುತ್ತದೆ. ಇಷ್ಟು ಮಾತ್ರ ಮಾಡಿದ್ರೆ ಅವರು ಭೈರಪ್ಪನವರಾಗೋದಿಲ್ಲ. ಅಲ್ಲಿ ಕಲಾತ್ಮಕತೆ ಎಷ್ಟಿದೆ ಅಂದರೆ, ಅಲ್ಲಿ ನಾಡಗೌಡರು ಅಂತ ಒಬ್ಬ ರಿಸರ್ಚ್ ಮಾಡೋರು ಇರ್ತಾರೆ ಜೆನೆಟಿಕ್ಸ್ ಬಗ್ಗೆ. ಅವರು ಎಲ್ಲ ಗಟ್ಟುಮುಟ್ಟಾದ ಗಂಡು ಹೆಂಡರಿಂದ ಗಟ್ಟುಮುಟ್ಟಾದ ಸಂತತಿಯೇ ಬರಬೇಕು ಅಂತ. ಗ್ರೀಸ್ನಲ್ಲಿ ಸುಮಾರು 2,500 ವರ್ಷಗಳ ಕೆಳಗೆ ಆ ರೀತಿಯಾದಂಥ ಒಂದು ಪರಂಪರೆ ಇತ್ತು ಅಂತ ಗೊತ್ತಾಗುತ್ತೆ. ಒಂದು ಕಡೆ ಅಥೆನ್ಸು, ಇನ್ನೊಂದು ಕಡೆ ಸ್ಪಾರ್ಟಾ. ಸ್ಪಾರ್ಟಾದವರೆಲ್ಲ ಹಾಗೆ ವೀರ ಯೋಧರು ಬರಬೇಕು. ಹುಟ್ಟಿದ ಮಗು ಬಂದು ಹುಟ್ಟಿದ ತಕ್ಷಣವೇ ಅದನ್ನು ಬೆಟ್ಟದ ಮೇಲೆ ತೊಗೊಂಡೋಗಿ ಇಡಬೇಕು. ಅದು 3 ದಿವಸ ಚೆನ್ನಾಗಿ ಬದುಕಿದ್ರೆ ವಾಪಸ್ ತೊಗೊಂಡೋಗಿ ನಮ್ಮ ಸಮೂಹದಲ್ಲಿದ್ದು ಗಟ್ಟುಮುಟ್ಟಾದಂಥ ಯೋಧನಾಗ್ತಾನೆ ಅಂತ ಆ ರೀತಿ ಮಾಡಬೇಕು ಅಂತ ಅವ್ರಿಗಿರುತ್ತೆ ನಾಡಗೌಡರಿಗೆ. ಅವ್ರ ಪ್ರಕಾರ ಶ್ರೀಪತಿ ಮತ್ತು ವಸುಧಾ ಗಟ್ಟುಮುಟ್ಟಾದ ಗಂಡ ಹೆಂಡತಿ, ಅವ್ರ ಸಂತಾನ ಸರಿ ಅಂತ. ಆದರೆ ಅವರ ಸಂತಾನವೇ ಸತ್ತು ಹೋಗ್ಬಿಡುತ್ತೆ. ಮತ್ತು ನಾಡಗೌಡರು ತಾವು ಆದರ್ಶವಾದಂಥ ಸಂತಾನ ಪಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ತಮ್ಮ ಹೆಂಡತಿಗೆ ಬೇರೆ ಯಾರಿಂದಲೂ ಸಂತಾನ ಮಾಡಿಸ್ಬೇಕು ಅಂತ ಹೋಗಿ ಹೆಂಡತಿ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ ಸುಧಾ ತಾಯಿ. ನಾಡಗೌಡರು ಮತಿಹೀನರಾಗ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಹೀಗಂದರೆ ಒಂದು ಹುಟ್ಟಿನ ಹಿಂದೆ ಇಷ್ಟೆಲ್ಲ ಬರುತ್ತದೆ, ಹುಟ್ಟಿಗಂಟಿಕೊಂಡು ಸಾವು ಬರುತ್ತದೆ. ಒಂದು ಕಡೆ ಭೈರಪ್ಪನವರೇ ಹೇಳಿದ್ದಾರೆ, ಸಾವನ್ನು ನಾವು ಸಮಾಧಾನವಾಗಿ ಎದುರಿಸ್ತಕ್ಕಂಥದ್ದೇ ಬದುಕು ನಮಗೆ ಕಲಿಸ್ಕೊಡ್ತಕ್ಕಂಥದ್ದು ಅಂತ. ಜೀವನ ಇಡೀ ಇರುವುದು ಯಾತಕ್ಕೆ ಅಂದರೆ ಸಾವನ್ನು ಶಾಂತವಾಗಿ ಧೈರ್ಯದಿಂದ ಎದುರಿಸೋದಕ್ಕೆ ಅಂತ. ಅದಕ್ಕೆ ನಚಿಕೇತ ಮತ್ತು ಬುದ್ಧ ಇತ್ಯಾದಿ ಉದಾಹರಣೆಗಳನ್ನು ಕೂಡ ಕೊಡ್ತಾರೆ. ಹೀಗೆ ಒಂದು ಮೌಲ್ಯ. ಅದೇ ತರಹ ಜಾತಿ ಅನ್ನುವ ಒಂದು ವ್ಯವಸ್ಥೆ, ಅದರೊಳಗಿರುವ ಹುರುಳೇನು, ಅದರೊಳಗಿರುವ ತಿರುಳೇನು, ಅದೇನು ಅನ್ನೋದಕ್ಕೆ ದಾಟುವಂಥ ಕಾದಂಬರಿಯನ್ನು ಬರೆದಿದ್ದಾರೆ. ಅಲ್ಲಿ ನಮಗೆ ಗೊತ್ತಾಗುತ್ತದೆ ಹೇಗೆ ಈ ಜಾತಿಯ ಮೌಲ್ಯಗಳಲ್ಲಿ ವ್ಯತ್ಯಾಸ ಬರುತ್ತದೆ, ಅದು ಯಾವ ಮಟ್ಟಿಗೆ ಪರಮಾರ್ಥವಾದ ಮೌಲ್ಯ ಅಂತ. ಅದನ್ನು ಎಲ್ಲೆಲ್ಲ ತಗೊಂಡು ಹೋಗ್ತಾರೆ, ವಂಶವೃಕ್ಷದಲ್ಲಿ ತರ್ತಾರೆ, ಮತ್ತು ಸಾರ್ಥದಲ್ಲಿ ತರ್ತಾರೆ.
ಮತ್ತು ಪರ್ವದಲ್ಲಿ ಬರುತ್ತದೆ, ಆವರಣದಲ್ಲಿ ಬರುತ್ತದೆ, ಅನೇಕ ಕಡೆಗಳಲ್ಲಿ ಬರುತ್ತದೆ. ಹುಟ್ಟಲ್ಲ ಮುಖ್ಯ, ವ್ಯಕ್ತಿ ಪಡೆದುಕೊಳ್ಳುವ ಸಂಸ್ಕಾರ ಮುಖ್ಯ ಅಂತ. ಆ ಸಾರ್ಥದಲ್ಲಿ ಇಸ್ಲಾಮಿನ ದೌರ್ಜನ್ಯಕ್ಕೆ ತುತ್ತಾಗಿ ಚಂದ್ರಿಕೆ ಗರ್ಭಿಣಿ ಆಗ್ತಾಳೆ. ಆಗ ಚಂದ್ರಿಕೆಯ ಯೋಗಾಚಾರ್ಯ ಗುರು ಆತ ಹೇಳ್ತಾನೆ, ಮಗುವಿಗೆ ನೀವು ಬಯಸಿದ ಒಳ್ಳೆಯ ಸಂಸ್ಕಾರವನ್ನು ಕೊಡಿ ಅಂತ. ಅದನ್ನೇ ನಾವು ಆವರಣದಲ್ಲಿ ಕೂಡ ನಾವು ನೋಡ್ತೀವಿ. ಅವಳು ಶ್ಯಾಮಲಾದೇವಿ ಅಂತ ರಾಜಕುಮಾರಿ, ದೇವಗಢದ ರಾಜಕುಮಾರಿ, ಅವಳನ್ನು ಮತಾಂತರ ಮಾಡಿ ದಾಸಿಯಾಗಿ ಮಾಡಿಕೊಂಡು ಅತ್ಯಾಚಾರ ಮಾಡಿ ಕೊನೆಗೆ ಖ್ವಾಜಾ ಜಹಾನ್ ಅವನ ರಾಜಕುಮಾರನಾಗಿದ್ದಾಗ ಹಿಂದೂ ಹೆಸರೇನು ಅನ್ನೋದನ್ನು ಅವ್ರು ಹೇಳೇ ಇರೋದಿಲ್ಲ. ಮಾರ್ಮಿಕವಾಗಿರ್ತಕ್ಕಂಥ ಒಂದು ಅನುಕ್ತಿಯಲ್ಲಿ ಕೊನೆಗೆ ಅವನು ಕೂಡ ನಪುಂಸಕನಾಗಿರ್ತಾನೆ, ಅವನಿಗೆ ಕ್ಯಾಸ್ಟ್ರೇಷನ್ ಎಲ್ಲ ಮಾಡಿರ್ತಾರಲ್ಲ. ಕಟ್ಟ ಕಡೆಗೆ ಅವನು ಆ ಹೆಂಡತಿ ಜೊತೆಗೆ, ಆ ಹೆಂಡತಿಗೆ ಹುಟ್ಟಿದ ಬೇರೆ ಮಕ್ಕಳ ಜೊತೆಗೆ ಹೋಗ್ತಾನೆ. ಮಕ್ಕಳಿಗೆ ಮೌಲ್ಯವನ್ನು, ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕು ಅಂತ ಇದನ್ನು ನಾವು ಆವರಣದಲ್ಲಿ ಕಾಣ್ತೀವಿ, ಸಾರ್ಥದಲ್ಲಿ ಕಾಣ್ತೀವಿ, ಮತ್ತು ಮಹಾಭಾರತವನ್ನು ಆಧರಿಸಿ ಬಂದ ಪರ್ವದಲ್ಲಿ ಕೂಡ ನೋಡ್ತೀವಿ. ಅಂದರೆ ಮೌಲ್ಯಗಳನ್ನು ನಾವು ಪಡ್ಕೊಳ್ಳೋದ್ರೊಳಗಿದೆ, ವಸ್ತುಸ್ಥಿತಿಯಲ್ಲೆಲ್ಲ ಇರ್ತಕ್ಕಂಥದ್ದು ನಮ್ಮ ಜ್ಞಾನೋದಯದಲ್ಲಿದೆ ಅನ್ನುವಂಥ ಅಂಶವನ್ನು ನೋಡ್ತೀವಿ. ಇನ್ನು ಅರ್ಥ ಅನ್ನೋದಕ್ಕೆ ವಸ್ತುತಃ ಅರ್ಥ ಏನು, ಮೀನಿಂಗ್ ಏನಂದರೆ ಸಾಧನೆ ಅಂತ, ಮೀನ್ಸ್ ಅಂತಲೇ ಅರ್ಥ. ಈಗ ನಾವು ಯಾವುದನ್ನೋ ಮತ್ತೊಂದು ರೂಪದಿಂದ ಪಡ್ಕೊಳ್ತೀವಿ ಅಂತಂದರೆ, ಈಗ ನನಗೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಗೊತ್ತಿಲ್ಲ, ಮನೆಯಲ್ಲೇನೋ ಕೆಲಸ ಆಗಬೇಕು ಅಂದರೆ ಒಂದು ಹಣವನ್ನು ಕೊಟ್ಟು ಮಾಡಿಸ್ಕೋತೀನಿ, ಹಣ ಒಂದು ಸಾಧನ ಆಗಿದೆ. ಮತ್ತೊಂದು ಕಡೆ ನನಗೆ ಹಣ ಬೇಕಾಗಿದೆ ಅಂದರೆ ನನಗೆ ಬುದ್ಧಿಶಕ್ತಿಯೋ ದೇಹಶಕ್ತಿಯನ್ನು ಬಳಸಿ ದುಡ್ಕೊಳ್ತೀನಿ, ಹಾಗೆ ಮಾಡ್ತೀನಿ, ಈ ಥರ ಉಂಟು. ಆ ತಂತು ಕಾದಂಬರಿ ಒಂದು ಆಧುನಿಕ ಮಹಾಭಾರತದಂತೆ ಇದೆ. ಆ ತಂತು ಕಾದಂಬರಿನಲ್ಲಿ ಇಡೀ ಕಾದಂಬರಿಯಾದ್ಯಂತ ನಾವು ನೋಡ್ತಕ್ಕಂಥದ್ದು ಕಳವು. ಮೊದಲೆತ್ಕೊಳ್ತಾನೆ ಪತ್ರಿಕೆಯಲ್ಲಿ ಬರ್ತದೆ. ಆ ಹಿರಿಯ ಸಂಪಾದಕ ಹುದ್ದೆಯಲ್ಲಿರ್ತಕ್ಕಂಥ ರವೀಂದ್ರ ನೋಡ್ತಾನೆ, ತಾನು ಹುಟ್ಟಿದ ಊರಿನಲ್ಲಿ ದೇವಸ್ಥಾನದ ಸರಸ್ವತಿಯ ಮೂರ್ತಿ ಕಳವಾಗಿದೆ ಅಂತ. ನನ್ನದಲ್ಲದ್ದನ್ನು ನಾನು ತಗೊಳ್ಳೋದೇನೆ ಕಳವು ಅಂತ ಗೊತ್ತಾಗುತ್ತದೆ. ಅಂದರೆ ನನಗೆ ಅಲ್ಲದ್ದು ನಾನು ತಗೋಬಾರ್ದು, ಈ ರೀತಿಯಾದಂಥದ್ದು. ಆ ಕಳವನ್ನು ಯಾವ್ಯಾವ ರೀತಿ ಅಂತಂದರೆ, ಅವರ ಊರಿನ ದೇವಸ್ಥಾನ ಆ ಊರಿನ ಹಾಸ್ಪಿಟಲ್ನ ರವೀಂದ್ರನ ಅಜ್ಜಿ ಅಜ್ಜಂದ್ರ ಹೆಸರಿನಲ್ಲಿ ಇರ್ತದೆ, ಅವರ ದಾನವಾಗಿರ್ತದೆ. ಅಲ್ಲಿ ಯಾರೋ ಸ್ಥಳೀಯವಾದ ಪುಡಾರಿ ಅದನ್ನು ಮಾರ್ಪಡಿಸಿ ತನ್ನ ಹೆಸರಿಗೆ ಮಾಡ್ಕೋತಾನೆ. ಅದನ್ನು ಎಲ್ಲಿವರೆಗೆ ಸಂವಾದ ತರ್ತಾರೆ ಅಂದರೆ, ಇಂದಿರಾ ಗಾಂಧಿ ಎಂದೋ ಮೋತಿಲಾಲ್ ನೆಹರು ಕೊಟ್ಟಂಥ ಆನಂದ ಭವನವನ್ನು ಕಾಂಗ್ರೆಸ್ಸಿಗೆ ಕಾಣಿಕೆಯಾಗಿ ಕೊಟ್ಟಿದ್ದನ್ನು ಮತ್ತೆ ಕಾಣಿಕೆಯಾಗಿ ಕೊಡ್ತಕ್ಕಂಥ ಒಂದು ನಾಟಕ ಆಡಿದ್ದರವರೆಗೂ ತೆಗೆದುಕೊಂಡು ಹೋಗ್ತಾರೆ. ಅಂದರೆ ಕೊಟ್ಟಿದ್ದಾನವನ್ನೇ ಮತ್ತೆ ಕೊಟ್ಟರೆ ದತ್ತಾಪಹಾರದ ದಾನವಾಗುತ್ತದೆ, ದಾನವಾಗಲ್ಲ, ದಾನದ ವಿಡಂಬನೆ ಆಗುತ್ತದೆ ಅಂತ ಹೀಗೆ ಬರ್ತಾ ಹೋಗುತ್ತದೆ. ಅಂದರೆ ಕಳುವನ್ನು ಯಾವ್ಯಾವ ರೀತಿ ನೋಡ್ತಾರೆ. ಈ ಸಂಪಾದಕನ ಮನೆಯಲ್ಲಿ, ಅವನ ಅನೂಪ ಶಾಲೆಯಲ್ಲಿ ಪ್ರಯೋಗಾಲಯದಲ್ಲಿರುವ ವಸ್ತುಗಳನ್ನು ಕದ್ದು ಹೋಗ್ಬಿಟ್ಟಿದ್ದು ಎಲ್ಲೋ ಮಿಲ್ಟ್ರಿ ಹೋಟೆಲ್ ಚಿಕನ್ ತಿಂದು ಬರ್ತಾ ಇರ್ತಾನೆ.
ಅವನನ್ನು ಪ್ರಶ್ನೆ ಮಾಡ್ತಾನೆ ಇವನು, ಅವನಿಗೆ ಅದ್ರ ಬಗ್ಗೆ ಸಂವೇದನೆಯೇ ಇರೋದಿಲ್ಲ. ಅವನ ಹೆಂಡತಿ ಕಾಂತಿ ಅದೇ ರೀತಿಯಾಗಿ ಮಾಡ್ತಾಳೆ. ಅಲ್ಲಿ ಹರಿಶಂಕರ್ ಪ್ರಸಾದ್ ಅಂತ ಒಬ್ಬ ಸಾಹಿತಿ ಮತ್ತು ಸಾಂಸ್ಕೃತಿಕ ಮೀಡಿಯೇಟರ್, ನೆಗೋಷಿಯೇಟರ್ ಅಂತ ಆತನಿಗೆ ಮರ್ಯಾದೆ ಶಬ್ದ, ಸಾಂಸ್ಕೃತಿಕ ದಳ್ಳಾಳಿ ಬರ್ತಾನೆ. ಆತ ಯಾವ ರೀತಿಯಲ್ಲಿ ಮೌಲ್ಯಗಳನ್ನು ವಿಪರ್ಯಯ ಮಾಡ್ತಾನೆ, ಪ್ರತಿಯೊಂದರೊಳಗೂ ಕಳವು. ಸರಸ್ವತಿಯ ವಿಗ್ರಹದ ಕಳವು ಅನ್ನೋದು ಸರಸ್ವತಿಯ ಜ್ಞಾನದ ಕಳವು, ಪ್ರಜಾಪ್ರಭುತ್ವದ ಕಳವು. ಹಾಗೆ ಎಮರ್ಜೆನ್ಸಿ, ಇವತ್ತೇ ಎಮರ್ಜೆನ್ಸಿಗೆ ಸಂದರ್ಭದಲ್ಲಿ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ, 50 ವರ್ಷ ಆಯಿತು ಅಂತ ಗೊತ್ತಾಗುತ್ತೆ. ಆ ಕರಾಳವಾದ ಅಧ್ಯಾಯನ ನಮ್ಮಲ್ಲಿ ಎಷ್ಟೋ ಜನ ಅನುಭವಿಸಿದ್ದೀವಿ, ಕಂಡಿದ್ದೀವಿ. ಆ ಕಾಲದ ಘಟನೆಯನ್ನು ಮಾಡ್ತಾ ಹೋಗ್ತಾರೆ. ಅಂದರೆ ಪ್ರಜಾಪ್ರಭುತ್ವ ಒಂದು ಮೌಲ್ಯ, ಆ ಮೌಲ್ಯವನ್ನು ಉಳಿಸಿಕೊಳ್ಳೋದು ಹೇಗೆ? ಪ್ರಜಾಪ್ರಭುತ್ವದ ಮೌಲ್ಯಕ್ಕೆ ನಿತ್ಯ ಜಾಗರಣೆಯೇ ದೊಡ್ಡ ಬೆಲೆ ಅಂತ. ಆ ಮೌಲ್ಯವನ್ನು ಉಳಿಸ್ಕೊಳ್ಬೇಕಾದ್ರೆ ever vigilance is the tax that we pay for democracy ಅಂತ ಈ ರೀತಿಯಾದಂಥದ್ದನ್ನು ಅವ್ರು ಮಾಡ್ತಾ ಹೋಗ್ತಾರೆ. ಮತ್ತು ಅಲ್ಲಿ ಒಂದು ಶಾಲೆ ಬರ್ತದೆ, ಅಣ್ಣಯ್ಯ ಅಂತ ಹಾಲು ಮತದವರು, ಈಗ ನಾವು ಕುರುಬರು ಅಂತ ಏನು ಕರಿತೀವಿ ಆ ಸಮುದಾಯದಿಂದ ಬಂದವರು ಎಷ್ಟು ದೊಡ್ಡ ತ್ಯಾಗಿಗಳಾಗಿ ಮಾಡ್ತಾ ಇರ್ತಾರೆ ಪಾಪ. ಅದಕ್ಕೆ ಸೌದರೇಗೌಡರು ಅಂತ ಒಬ್ಬರು ತುಂಬ ಉದಾರಿಗಳಾಗಿ ಒಂದು ದಾನ ಮಾಡಿರ್ತಾರೆ, ಒಂದು ಜಮೀನು ಕೊಟ್ಟಿರ್ತಾರೆ. ಆದರೆ ಪರಶುರಾಮೇಗೌಡ ಅಂತ ಮತ್ತೊಬ್ಬ ಅದನ್ನು ನುಂಗು ಬಿಡಬೇಕು, ಅಲ್ಲಿ ಮ್ಯಾಂಗನೀಸ್ ತುಂಬ ಸಿಗುತ್ತದೆ, ಈ ರೀತಿಯಾದ ಕಪಟ. ಅಲ್ಲಿ ಜೋಗನಾಥ ದೇವಸ್ಥಾನ ಇರುತ್ತೆ, ಎಲ್ಲ ಹಾಲು ಮತ್ತವರು ಎಲ್ಲ ನಡ್ಕೋತಾ ಇರ್ತಾರೆ, ಅದನ್ನು ಲಪಟಾಯಿಸಬೇಕು. ಹೀಗೆಲ್ಲ ಮಾಡ್ಕೊಂಡು ಹೋಗೋದು ಒಂದು ನ್ಯಾಷನಲ್ ಲೆವೆಲ್ನ ರ್ಯಾಕೆಟ್ ಆಗುತ್ತದೆ, ಒಂದು ಸ್ಕ್ಯಾಮ್ ಆಗ್ತಾ ಬರ್ತದೆ. ಅಲ್ಲಿ ಆ ಶಾಲೆ ಬಡ ಮಕ್ಕಳಿಗೆ ಅಂತ ಮಾಡಿದ ಶಾಲೆ. ಊರಿನಲ್ಲಿರ್ತಕ್ಕಂಥವರೆಲ್ಲ ರಾಗಿಯನ್ನು ಅಥವಾ ಬೇಳೆಯನ್ನು ಇಲ್ಲ ಹುಣಸೆ ಹಣ್ಣು ಈ ರೀತಿಯಾದ ಕೊಟ್ಟು ಸುತ್ತಮುತ್ತಲಿನ ಹಳ್ಳಿಯವರೆಲ್ಲರೂ ಕಲಿತಾ ಇರ್ತಾರೆ. ಕನ್ನಡ ಮಾಧ್ಯಮದ ಶಾಲೆ, ಸಾಮಾನ್ಯವಾದ ಶಾಲೆ, ಎಲ್ಲ ಕೂಡ ಗುಡಿಸಲುಗಳನ್ನು ಮಕ್ಕಳೇ ಅಧ್ಯಾಪಕರೇ ಸೇರಿ ಮಾಡ್ತಾ ಇರ್ತಾರೆ. ವ್ರತನಿಷ್ಠರಾದ ರೀತಿಯಲ್ಲಿ ಎಲ್ಲ ಕಡೆಯಿಂದಲೂ ಅಧ್ಯಾಪಕರು ಬಂದು ಪಾಪ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಆ ಶಾಲೆ ಜಾಗದ ಮೇಲೆ ಇವರು ಕಣ್ಣು ಬಿದ್ದಾಗ ಆ ಶಾಲೆಯನ್ನು ಉಳಿಸ್ಕೊಳ್ಬೇಕು ಅನ್ನೋ ಹಪಹಪಿ ಅಣ್ಣಯ್ಯ ಅವ್ರಿಗೆ ಬರುತ್ತದೆ. ಆಗ ಒಂದು ದೊಡ್ಡ ಲಾಯರ್ಗಳ ಮೂಲಕವಾಗಿ ಏನೋ ಮಾಡಿಬಿಟ್ಟು ಇದಕ್ಕೆ ಒಂದು ಬಲ ತಂದುಕೋಬೇಕು ಅಂತ ಭೈರಪ್ಪನವರು ಅದೆಷ್ಟು ಮಾರ್ಮಿಕವಾಗಿ ತಂದಿದ್ದಾರೆ ಅಂದರೆ, ಒಂದು ವ್ಯವಸ್ಥೆಯನ್ನು ನಾವು ಅದನ್ನು ನಾಶನ ಮಾಡಬೇಕು ಅನ್ನುವ ಪಾಶವ ಶಕ್ತಿಗಳಿಗೆ ವಿರುದ್ಧವಾಗಿ ಉಳಿಸ್ಕೊಳ್ಬೇಕು ಅಂತಂದರೆ ನಾವಿನ್ನೂ ಬಲವಾಗಬೇಕು ಅಂತ. ನಿಜ ಬಲ ಆಗೋ ಭರದಲ್ಲಿ ನಾವು ಮೂಲವನ್ನೇ ಮರೆತು ಬಿಟ್ಟರೆ ಗತಿ ಏನು ಅಂತ. ನಾವು ಬಟ್ಟೆ ಉಟ್ಕೊಂಡಿದ್ರೆ ಬಟ್ಟೆನ ಎಲ್ಲರೂ ಬಿಚ್ಚಾಕ್ತಾರೆ ಅಂತ ನಾವೇ ಬಟ್ಟೆ ಬಿಚ್ಕೊಂಡ್ಬಿಟ್ಟಂತೆ ಆಗ್ಬಿಡ್ತದೆ. ಇದಾದದ್ದು ಹಾಗೆ ಆ ಅಣ್ಣಯ್ಯನವರ ಶಾಲೆ ಏನಾಗ್ಬಿಡ್ತದೆ, ದೊಡ್ಡ ದೊಡ್ಡ ಬೇರೆ ಬೇರೆ ಶ್ರೀಮಂತರುಗಳೆಲ್ಲ ಬಂದು ಅದಕ್ಕೆ ಸ್ಪಾನ್ಸರ್ಸ್ ಆಗ್ತಾರೆ. ಅವ್ರಿಗೇನು ತಮ್ಮ ಅಪಾಪೋಲಿ ಮಕ್ಕಳು ದೂರದ ಹಳ್ಳಿಯಲ್ಲಿ ಏಕಾಂತದಲ್ಲಿ ವ್ರತನಿಷ್ಠರಾದಂಥ ಬ್ರಹ್ಮಚಾರಿ ಅಧ್ಯಾಪಕರ ಕೈನಲ್ಲಿ ದುರಭ್ಯಾಸಗಳಿಗೆ ಸುತ್ತಾಗದೆ ಬಾಳ್ತಾರೆ ಅಂತ. ಎಲ್ಲ ಅಯೋಗ್ಯರಿಗೂ ತಮ್ಮ ಮಕ್ಕಳು ಸತ್ಯ ಹರಿಶ್ಚಂದ್ರರಾಗಬೇಕು, ಶ್ರೀರಾಮಚಂದ್ರರಾಗಬೇಕು, ಸತಿ ಸಾವಿತ್ರಿ ಆಗಬೇಕು ಅಂತ ಎಲ್ಲಾದರೂ ಸಾಧ್ಯವಾ? ಬೇವೇ ಬಿತ್ತು ಮಾವಿನ ಬೆಳೆಯನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಾ? ಅದನ್ನು ತೋರಿಸ್ತಾರೆ. ಕೊನೆಗೆ ಎಲ್ಲಿವರೆಗೂ ಆಗುತ್ತೆ, ಆ ಶಾಲೆ ನಮ್ಮ ಮಕ್ಕಳೆಲ್ಲ ಶ್ರೀಮಂತರ ಮಕ್ಕಳು ಬಂದ ಮೇಲೆ ಅವರಿಗೆ ಅಟ್ಯಾಚ್ಡ್ ಟಾಯ್ಲೆಟ್ ಇಲ್ಲದೆ ಇದ್ರೆ ಹೇಗೆ, AC ಇಲ್ಲದೆ ಇದ್ರೆ ಹೇಗೆ, ಪ್ಲೇ ಗ್ರೌಂಡ್ ಇಲ್ಲದೆ ಇದ್ರೆ ಹೇಗೆ, ಅವ್ರಿಗೆ ಒಳ್ಳೆ ಇಂಗ್ಲೀಷ್ ಮಾತಾಡೋದಕ್ಕೆ ಬಿಳಿ ಚರ್ಮದವ್ರು ಇಲ್ಲದೆ ಇದ್ರೆ ಹೇಗೆ, ಹೀಗಾಗಿ ಅದನ್ನು ಆರಂಭ ಮಾಡಿದವರೇ ಅದರಿಂದ ಹೊರಗಾಗಬೇಕಾದಂಥ ಸ್ಥಿತಿ ಬರುತ್ತದೆ. ಅದನ್ನು ತೋರ್ಪಡಿಸ್ತಾರೆ. ಅಂದರೆ ಒಂದನ್ನು ಉಳಿಸಿಕೊಳ್ಳೋ ಭರದಲ್ಲಿ ಅಭಿನವಗುಪ್ತರ ಮಾತು ನಂಗೆ ಜ್ಞಾಪಕ ಬರುತ್ತೆ. ಯಾರೋ ಜಾತ್ರೆ ಮಾಡಬೇಕು ಅಂದರೆ ದುಡ್ಡಿಲ್ಲ ಅಂದರೆ ದೇವರ ವಿಗ್ರಹಗಳು ತುಂಬ ಚೆನ್ನಾಗಿದೆ, ವಿದೇಶದ ಯಾವುದೇ ಮ್ಯೂಸಿಯಮ್ಗೆ ಮಾರಿದ್ರೆ ದುಡ್ಡು ಬರುತ್ತೆ ಅಂತ ವಿಗ್ರಹವನ್ನು ಮಾರಿಬಿಟ್ಟು ಜಾತ್ರೆ ಮಾಡಿದ್ರಂತೆ. ದೇವಂ ವಿಕ್ರಿಯೆ ಯಾತ್ರೋತ್ಸವ ಮಕಾರ್ಷಿತ್ ಅಂತ ಆ ರೀತಿಯ ಅಣ್ಣಯ್ಯನವರ ಶಾಲೆ ಹಾಗಾಗ್ಬಿಡ್ತದೆ. ಅದನ್ನು ಹೇಳ್ತಾರೆ. ಅಂದರೆ ಮೌಲ್ಯಗಳನ್ನು ನಾವು ಕಾಪಾಡಿಕೊಳ್ಬೇಕು ಅಂದಾಗ ಯಾವುದರ ಕಡೆ ಗಮನ ಇರಬೇಕು, ಅರ್ಥ, ಆ ಅರ್ಥ ಶೌಚ ಅನ್ನೋದು ಏನು ಮುಖ್ಯ ಅನ್ನುವಂಥದ್ದನ್ನು ತೋರ್ಪಡಿಸ್ತಾರೆ. ಹೀಗೆ ಆ ತಂತು ಕಾದಂಬರಿ ಒಂದು ಓದಿದ್ರೆ ಸಾಕು, ನಮಗೆ ಗೊತ್ತಾಗುತ್ತದೆ ಎಷ್ಟು ವಿಸ್ತೃತವಾಗಿ ಅರ್ಥ ಪ್ರಪಂಚ, ರಾಜಕೀಯ ಪ್ರಪಂಚ, ಆ ಹಣದ ಪ್ರಪಂಚದ ರೀತಿ ಅದೇ ತಾನೇ, ಅದು ಹಾಗಾಗಿದೆ. ಇನ್ನು ಕಲೆಯ ಮೌಲ್ಯಕ್ಕೆ ಸಂಬಂಧಪಟ್ಟಂತೆ ನೋಡಿದ್ರೆ ನಮಗೆ ಮಂದ್ರ ಕಾಣಿಸುತ್ತದೆ. ಕಲೆ ಇಹ ಜೀವನದಲ್ಲಿ ಇರ್ತಕ್ಕಂಥ ಅತ್ಯುಚ್ಚವಾದ ಮೌಲ್ಯಗಳಲ್ಲಿ ಒಂದು. ಮೋಹನ್ಲಾಲನಿಗೆ ಯಾವ ಗುರುದಕ್ಷಿಣೆ ನಿರೀಕ್ಷೆಯೂ ಇಲ್ಲದೆ ಹೊಟ್ಟೆ ತುಂಬ ಊಟ ಹಾಕಿ, ಮೈ ತುಂಬ ಬಟ್ಟೆ ಕೊಟ್ಟು, ಇರುವುದಕ್ಕೆ ವಾಸ ವ್ಯವಸ್ಥೆ ಮಾಡಿ, ತಬಲಾಗೆ ಭೂಪತ್ರಾಮಂಥ ಒಳ್ಳೆ ತಬಲಜಿನ ಜೊತೆಗೆ ಕರೆಸಿ, ರಾಜ ಸಾಹೇಬರೇ ಬಂದು ತಾವು ಆಯಾ ರಾಗಗಳನ್ನು ಆಯಾ ಹೊತ್ತಿನಲ್ಲಿ ಹಾಡಬೇಕು. ಲಲಿತ್ ರಾಗ ಅಂದರೆ ಬೆಳಗಿನ ಹೊತ್ತೇ ಹಾಡಬೇಕು, ಮಾಲ್ಕೌನ್ಸ್ ರಾತ್ರಿ ಹೊತ್ತೇ ಹಾಡಬೇಕು, ಜೋಗಿಯ ಮಧ್ಯಾಹ್ನದ ಹೊತ್ತು ಹಾಡಬೇಕು. ಆ ಹೊತ್ತಿಗೆ ಹೊತ್ತಿಗೆ ಬಂದು, ಅಥವಾ ಮಲ್ಹಾರ್ ಪ್ರಕಾರದ ರಾಗಗಳನ್ನು ಈ ಮಳೆಗಾಲದಲ್ಲೇನೆ ಹಾಡಬೇಕು. ಹೀಗೆಲ್ಲ ಇರುವಂಥದ್ದನ್ನು ಆ ರೀತಿ ಪಾಠ ಕಲಿಸ್ತಾರೆ ಅನೇಕ ವರ್ಷ. ಕೊನೆಗೆ ಅಷ್ಟು ನಿರ್ವ್ಯಾಜವಾಗಿ ಕಲಿಸಿದರೆ ಮೋಹನ್ ಲಾಲ್ ತಾನು ತನ್ನ ಸಂಗೀತ ಪಾಠವನ್ನು ಶಿಷ್ಯರ ಹಾಸಿಗೆ ಸುಖಕ್ಕಾಗಿ ಮಾರ್ಕೊಳ್ಳೋದಾಗ್ಬಿಡ್ತದೆ. ಅಂದರೆ ಎಲ್ಲಿಗೆ ಬಂದುಬಿಡುತ್ತೆ ಅಂತ ಗೊತ್ತಾಗುತ್ತದೆ. ಅಂದರೆ ಕಲೆಗೆ ಈಗ ಅವನು ರಾಗಗಳಿಂದ ರಾಗ ದೇವತೆ ಅಂತ ಮಾಡಿಕೊಳ್ಳದೆ, ಭೂಪಾಲಿ ಅಂತಂದರೆ ಲಾರೆನ್ಸ್ ಸ್ಮಿತ್ ಅಂತ ಅಮೇರಿಕಾದೊಬ್ಬ ಹುಡುಗಿ, ಶುದ್ಧ ಕಲ್ಯಾಣ್ ಅಂತಂದರೆ ಮಧುಮಿತಾ ಅಂತ, ಹೀಗೆ ಒಂದೊಂದು ರಾಗಕ್ಕೆ ತನ್ನ ಒಬ್ಬೊಬ್ಬ ಶಿಷ್ಯರ ಹೆಸರಿಟ್ಟ ಅಂತಂದರೆ ಅದು ಹೇಗೆ? ಅಲ್ಲಿ ಒಂದು ಕಡೆ ಬರುತ್ತೆ, ಅವನಿಗೆ ತಾನ್ಸೇನ್ ಪ್ರಶಸ್ತಿ ಬಂದಿರುತ್ತೆ. ಅಲ್ಲಿ ಧ್ರುಪದ ಗಾಯಕರೊಬ್ಬರು ಹಾಡ್ತಾ ಇರ್ತಾರೆ, ತಂಬೂರಿ ಸಾಥಿ ಕೊಡೋಂಥ ಶಿಷ್ಯರು ಇರ್ತಾರೆ, ಒಬ್ಬ ಶಿಷ್ಯ ಇನ್ನೊಬ್ಬ ಕಡೆ ಶಿಷ್ಯ ಇರ್ತಾನೆ. ಆಗ ಆ ಶಿಷ್ಯ ಸ್ವಲ್ಪ ದೂರ ತಂಬೂರಿ ಇಟ್ಕೊಂಡಿರ್ತಾಳೆ, ಬೇಟಿ ಅಂತ ಹೇಳ್ಬಿಟ್ಟು ಆತ ಹೇಳ್ತಾರೆ ಗುರು, ಅಮ್ಮ ಮಗಳೇ ಹತ್ರ ತಾ ಶ್ರುತಿನ ಅಂತ. ತಕ್ಷಣ ಮೋಹನ್ ಲಾಲ್ಗೆ ಉರಿದೋಗ್ಬಿಡುತ್ತೆ, ಬೇಟಿ ಅಂತೆ ಬೇಟಿ, ಹೀಗೆಲ್ಲ ಶಿಷ್ಯರನ್ನು ಬೇಟಿ ಅಂತ ಕರೆದರೆ ಕಲೆಗೆ ಬೇಕಾಗಿರತಕ್ಕಂಥ ಉತ್ತೇಜನ ಎಲ್ಲಿಂದ ಬರುತ್ತೆ, ಕಿಕ್ ಎಲ್ಲಿಂದ ಬರುತ್ತದೆ? ಅದಕ್ಕೆ ಇವರು ಶುದ್ಧವಾದ ಯಾಂತ್ರಿಕವಾದ ಧ್ರುಪದ ಹಾಡೋದು, ನಮ್ಮಂತೆ ಮಜಾ ಮಾಡತಕ್ಕಂಥ ಖಯಾಲ್ ಹಾಡೋಕ್ಕಾಗೋಲ್ಲ ಅಂತ ಅಂದ್ಕೋತಾನೆ. ಅಂದರೆ ಈ ಮಟ್ಟಕ್ಕೆ ಬಂದು ಬಿಡತಕ್ಕಂಥದ್ದು ಅಂತ ಗೊತ್ತಾಗುತ್ತದೆ. ಹೀಗೆ ಜೀವನದ ಒಂದೊಂದು ಮುಖದಲ್ಲಿ ಇರುವಂಥ ಮೌಲ್ಯಗಳನ್ನು ಉಪದೇಶವಾಗಿ ಅಲ್ಲ, ಪಾತ್ರಗಳಾಗಿ, ಘಟನೆಗಳಾಗಿ ಚಿತ್ರಿಸ್ತಾ ಬರ್ತಾರೆ. ಒಂದು ಅರ್ಥಶುದ್ಧಿಯ ಮೌಲ್ಯಕ್ಕೆ ಅವರ ಸಾಕ್ಷಿ ನೋಡಿದ್ರೆ ಸಾಕು. ಸಾಕ್ಷಿಯಲ್ಲಿ ನಾಗಪ್ಪ ಬರ್ತಾನೆ, ಅವನ ಕಾಮ ಹಣವೆ, ಮಂಜಪ್ಪನ ಕಾಮ ಹೆಣ್ಣೆ.
ಮನುವಿನಲ್ಲಿ ಒಂದು ಮಾತು ಬರುತ್ತೆ, ದ್ವೇಧಾ ವೇಧಾ ದ್ವೇಧಾ ಜಗತ್ಗತ್ವಾ ಕಾಂತಾಂಚ ಕನಕಂ ದದೌ ತಾಸು ತೇಷು ವಿರಕ್ತೋ ಯಸ್ ಸಾಕ್ಷಾತ್ ಭರ್ಗೋ ನರಕೃತಿ. ಬ್ರಹ್ಮ ಈ ಜಗತ್ತನ್ನು ನಿರ್ಮಾಣ ಮಾಡಿ ಹೆಣ್ಣು ಹೊನ್ನು ಎರಡರೊಳಗೆ ಎಲ್ಲ ಆಸೆಗಳನ್ನು ಹಂಚಿಟ್ಟ, ಯಾರವೆರಡಕ್ಕೂ ವಿಮುಖರಾಗಿದ್ದಾರೋ ಅವರು ಸಾಕ್ಷಾತ್ ಪರಮೇಶ್ವರರೇ ಅಂತ. ಇಲ್ಲಿ ನೋಡಿದ್ರೆ ಒಂದು ಕಡೆ ಪೂರ್ತಿ ಮಂಜಯ್ಯ, ಇನ್ನೊಂದು ಕಡೆ ಪೂರ್ತಿ ನಾಗಪ್ಪ. ಮಂಜಯ್ಯನಿಗೆ ಹೆಣ್ಣೆ, ನಾಗಪ್ಪನಿಗೆ ಹೊನ್ನು. ಎಲ್ಲಿವರೆಗೂ ಅಂದರೆ ಆತ ಸತ್ತಾಗ ಪೆಟ್ಟಿಗೆ ಬೀಗದ ಕೈನಲ್ಲಿ ಹಿಡ್ಕೊಂಡು ಸತ್ತಿರ್ತಾನೆ. ಅಳಿನಿಂದ ಕೂಡ ಆತ ಬಡ್ಡಿ ಸಮೇತ ವಸೂಲಿ ಮಾಡ್ತಾ ಇರ್ತಾನೆ. ಇಂಥ ಪರಿಸ್ಥಿತಿನಲ್ಲಿ ಮಗಳಿಗೆ ಸುಕನ್ಯನಿಗೆ ಅಪ್ಪನ ಆಸ್ತಿ ಎಲ್ಲ ನಮಗೆ ಬರುತ್ತೆ ಅಂತಿರುತ್ತೆ. ಆದರೆ ರಾಮಕೃಷ್ಣಯ್ಯ ನಿಜವಾದ ವೇದಾಂತಿ, ಅವನು ಶಾಂಕರ ಭಾಷ್ಯಗಳನ್ನು ಅನುಷ್ಠಾನ ಮಾಡಿದಂಥವನು, ಓದಿದ ಮಾತ್ರವಲ್ಲ ಬದುಕಿದವನು. ಅವನು 6 ಲಕ್ಷ ರೂಪಾಯಿ ಇಷ್ಟಿರುತ್ತೆ, ಎಲ್ಲವನ್ನು ಕಂತೆ ಕಂತೆ ನೋಟುಗಳನ್ನು ತಂದು ಅವರ ಚಿತೆ ಮೇಲೆ ಇಟ್ಟು ಬಿಟ್ಟಿದ್ದನು ಅಷ್ಟನ್ನು ಸುಟ್ಟು ಬಿಡ್ತಾನೆ. ಯಾರೋ ಕೇಳಿದ್ರೆ ಏನು ಅಂತಂದರೆ, ಏನಿಲ್ಲ ಚಿತೆ ಚೆನ್ನಾಗಿ ಉರಿಲಿ ಅಂತ ಪೇಪರ್ ತುಂಡುಗಳನ್ನು ಇಟ್ಟಿದ್ದೆ ಅಂತಾನೆ. ಹೆಂಡತಿ ಮಕ್ಕಳು ಬಾಯಿ ಬಡ್ಕೊಂಡು ಬಿಡ್ತಾರೆ. ಆಗ ಅವನು ಹೇಳ್ತಾನೆ, ಇಲ್ಲ ನಿಮ್ಮಪ್ಪನಿಗೆ ಯಾವ್ದು ಇಷ್ಟವೋ ಅದನ್ನೇ ಅವರ ಸಹಗಮನಕ್ಕೆ ಬಳಸಬೇಕು, ಅದು ಹೀಗೆ ಅಂತ. ಧರ್ಮಶಾಸ್ತ್ರಗಳಲ್ಲಿ ಕೌಶಿಕ ಧರ್ಮಸೂತ್ರ ಅಂತ ಒಂದಿದೆ. ಆ ಧರ್ಮಸೂತ್ರದಲ್ಲಿ ಒಂದು ಮಾತು ಬರ್ತದೆ. ನಮ್ಮ ಪರಂಪರೆಯ ಮೌಲ್ಯ ಎಂಥದ್ದು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ನಾವು ಒಬ್ಬರಿಂದ ಸಾಲ ತಗೊಂಡ್ರೆ ಆ ಸಾಲವನ್ನು ಮತ್ತೆ ಮರಳಿಸೋದಕ್ಕೆ ಅವ್ರು ಬದುಕಿಲ್ಲ ಅಂದರೆ ಅವ್ರ ಹೆಂಡತಿ ಮಕ್ಕಳಿಗೆ ಕೊಡಬೇಕು, ಅವರಿಲ್ಲ ಅಂದರೆ ಅವರ ಮನೆಯವ್ರಿಗೆ ಕೊಡಬೇಕು, ಅವರಿಲ್ಲ ಅಂದರೆ ಅವರ ದಾಯಾದಿಗಳಿಗೆ ಕೊಡಬೇಕು, ಅದೂ ಇಲ್ಲ ಅಂತಂದರೆ ಅವರ ಹತ್ತಿರದ ಸ್ನೇಹಿತರೋ ಊರಿನವ್ರಿಗೂ ಕೊಡಬೇಕು. ಇಡೀ ಊರೇ ವಾಶೌಟ್ ಆಗಿಬಿಟ್ಟಿದೆ, ಏನೋ ಚಂಡಮಾರುತ ಬಂದು ಸುನಾಮಿ ಬಂದು ಅಂದರೆ ಸ್ಮಶಾನದಲ್ಲಿ ಹೋಗಿ ಆ ಚಿತೆ ಎಲ್ಲಾದರೂ ಉರಿದಿದ್ರೆ ಅದರ ಹತ್ರ ಎಸ್ದು ಬರಬೇಕು ದುಡ್ಡು ಅಂತ ಇದೆ. ಹಾಗಾಗಿಯೇ ಮನುಸ್ಮೃತಿಯಲ್ಲೊಂದು ಮಾತು ಬರುತ್ತೆ, ಯೋರ್ಥೇ ಶುಚಿ ಸ ಶುಚಿ ನ ಮೃದ್ವಾರಿ ಶುಚಿ ಶುಚಿ. ಯಾರು ಹಣದಿಂದ ಕೈ ಶುದ್ಧ ಇಟ್ಕೊಂಡಿದ್ದಾರೋ ಅವರೇ ನಿಜವಾಗಿ ಶುದ್ಧಿ. ಹುಣಸೆ ಹಣ್ಣು, ಮಣ್ಣು, ನೀರು ಇವೆಲ್ಲ ಶುದ್ಧ ಅಂತ ಹೇಳ್ಬಿಟ್ಟಿದ್ವಿ. ಆ ರೀತಿಯಾದಂಥದ್ದು ಆ ಬಗೆಯ ಮೌಲ್ಯಗಳನ್ನು ಅವರು ತಂದು ಕೊಡ್ತಾ ಹೋಗ್ತಾರೆ. ಆ ಮೌಲ್ಯ ಇಲ್ಲದೇ ಇದ್ದರೆ ಏನಾಗುತ್ತದೆ? ತಂತುವಿನಲ್ಲಿ ನಾವು ನೋಡ್ತೀವಿ ಕಾಂತಿ, ಅವಳು ಹಾಗೆ ಆ ಕಾಂತಿಯಲ್ಲಿ ನಾವು ಇಂದಿರಾ ಗಾಂಧಿನ ಕಾಣಬಹುದು, ಅನೂಪ್ನಲ್ಲಿ ಸಂಜಯ್ ಗಾಂಧಿನೂ ಕೂಡ ಕಾಣಬಹುದು. ಸೂಕ್ಷ್ಮವಾಗಿ ನೋಡಿದವರಿಗೆ ಗೊತ್ತಾಗುತ್ತೆ ಕಾದಂಬರಿಯಲ್ಲಿ. ಆ ಕಾಂತಿ ವಿದೇಶಗಳಲ್ಲೆಲ್ಲ ಹೋಗ್ಬಿಟ್ಟು ಬಟ್ಟೆ ವ್ಯಾಪಾರ ಎಲ್ಲ ಮಾಡ್ತಾಳೆ, ಆ ರೀತಿಯಾದ ಬಿಸ್ನೆಸ್ಸನ್ನು ಕುದುರಿಸ್ಕೊಳ್ತಾಳೆ, ಅದಕ್ಕೆ ಯಾವುದನ್ನೂ ಮಾಡೋದಕ್ಕೆ ಸಿದ್ಧ ಇರ್ತಾಳೆ. ಗಂಡ ಏನಕ್ಕೂ ಕೆಲಸಕ್ಕೆ ಬಾರದೇ ಇರುವಂಥ ಮೌಲ್ಯ ಮೌಲ್ಯ ಅಂತೆಲ್ಲ ಹೇಳ್ಕೊಂಡಿದ್ದಾನೆ ಪತ್ರಿಕೋದ್ಯೋಗಿಯಾಗಿ ಅಂತೆಲ್ಲ. ಅವಳು ಬಿಟ್ಟು ತಂದೆ ಮನೆಗೆ ಹೊರಟೋಗ್ತಾಳೆ ದೆಹಲಿಗೆ. ಮಗ ಅನೂಪ್ ಮೊದಲೇ ಹೇಳಿದ್ನಲ್ಲ, ಶಾಲೆಯಿಂದ ಕಳವು ಮಾಡಿ ಬೆಳೆದಂಥವನು. ಅವನು ಕೊನೆಗೆ ವಿದೇಶಕ್ಕೆ ಹೋಗ್ತಾನೆ, ಸಂಪಾದನೆ ಮಾಡ್ತಾನೆ ಎಲ್ಲ. ತಾಯಿ ಎಷ್ಟು ಕೇಳಿದ್ರೂ ಅವನು ಬರೋದಿಲ್ಲ. ಬರೋದಿಲ್ಲ ಮಾತ್ರವಲ್ಲ, ನೀನೇನು ಅಲ್ಲಿ ಹಳ್ಳಿ ಥರ ಡೆಲ್ಲಿ ಅದೇನು ಪ್ರಯೋಜನ ಇಲ್ಲ, ನೀನು ಅಮೆರಿಕಕ್ಕೆ ಬರಬೇಕು, ಅಲ್ಲಿ ಬಿಸ್ನೆಸ್ ಮಾಡಬೇಕು, ಅದರೊಳಗೆ ಏನಿದೆ, ನೀನು ರೂಪಾಯಿನಲ್ಲಿ ಸಂಪಾದಿಸಿದ್ರೆ ಏನು ಡಾಲರಲ್ಲಿ ಸಂಪಾದನೆ ಮಾಡಬೇಕು ಅಂತ ಹಾಗೆ ಅಂತ ಹೇಳ್ತಾನೆ. ಮತ್ತು ಕಾಂತಿ ಸತ್ತು ಹೋಗ್ತಾಳೆ.
ಸತ್ತು ಹೋಗುವಾಗ ಅವಳ ಜೊತೆಯವಳು ಶೀತಲ್ ಅಂತ ಇರ್ತಾಳೆ, ಅವಳ ಉದ್ಯಮದಲ್ಲೆಲ್ಲ ಪಾರ್ಟ್ನರ್ ಕೂಡ ಆಗಿರ್ತಾಳೆ. ಅವಳು ಮತ್ತೆ ಮತ್ತೆ ಹೇಳ್ತಾಳೆ, ನಿನ್ನನ್ನು ಸೇವೆ ಮಾಡ್ತಾ ಇರುವಂಥ ರಾಮಚಂದ್ರ ಮೇಷ್ಟ್ರು ಅಂತ ಒಬ್ಬ ಯೋಗಾಚಾರ್ಯರಿದ್ದಾರೆ, ಅವ್ರಿಗಾದರೂ ಒಂದು ಹೆಸರು ಬರಿ, ಒಂದಷ್ಟು ಹೆಸರಿಗೆ ಬರಿ, ಯೋಗ ಶಾಲೆಗೆ ಬರಿ, ಮತ್ತೊಂದಕ್ಕೆ ಮಾಡು, ದಾನ ಮಾಡು ಅಂತ ಹೇಳಿದ್ರೆ ಕಾಂತಿ ದಾನ ಮಾಡದೆ ಅಷ್ಟು ದುಡ್ಡನ್ನು ಅನೂಪನ ಹೆಸರಿಗೆ ಮಾಡಿ ಸಾಯ್ತಾಳೆ. ಒಮ್ಮೆ ಸುಧಾಮೂರ್ತಿಯವರು ಹೇಳಿದರು ನನಗೆ, ಅವರ ಒಂದು ಆಫೀಸ್ಗೆ ಯಾರೋ ಒಬ್ಬ ಮಧ್ಯವಯಸ್ಸಿನವರು ಒಬ್ಬ ವೃದ್ಧರನ್ನು 85 ವರ್ಷದ ಮುದುಕರನ್ನು ಕರ್ಕೊಂಡು ಬಂದಂತೆ. ಇವರು ಬೀದಿನಲ್ಲಿ ಯಾರೋ ದಿಕ್ಕು ದೆಸೆ ಗೊತ್ತಿಲ್ಲದೆ ಓಡಾಡ್ತಾ ಇದ್ರು ಮುದುಕರು, ಯಾವ್ದಾದ್ರು ವೃದ್ಧಾಶ್ರಮದಲ್ಲಿ ನೀವು ಸೇರಿಸಬೇಕು ಅಂತ. ಆಗಲಿಂತ ಸುಧಾಮೂರ್ತಿಯವರು ಕಳಿಸ್ಕೊಡ್ತಾರೆ. ಆಮೇಲೆ ಕೆಲವು ಕಾಲ ಇದ್ದು ಆ ಮುದುಕರು ಸತ್ತೋಗ್ತಾರೆ. ಆಗ ಗೊತ್ತಾಗುತ್ತೆ ಆ ಮುದುಕರು ತಮ್ಮ ಮಗನಿಂದಾನೇ ಹೀಗೆ ಬಂದಿದ್ದು, ಮಗನೇ ಕರ್ಕೊಂಡು ಬಂದು ಇವ್ರಿಗೆ ಯಾರೂ ಇಲ್ಲ, ನೀವೇ ಏನಾದ್ರು ವ್ಯವಸ್ಥೆ ಮಾಡಬೇಕು ಅಂತ. ಮತ್ತೆ ಆ ತಂದೆ ವೃದ್ಧಾಶ್ರಮದಲ್ಲಿ ಸಾಯೋವಾಗಲೂ ಆ ದುಡ್ಡನ್ನು ಆ ಹಾಳು ಮಗನ ಹೆಸರಿಗೆ ಬರೆದಿಟ್ಟಿದ್ದು ಅಂತ. ಮೋಹ ಹಾಗಿರುತ್ತದೆ, ಕಾಂತಿ ಹಾಗೆ ಮಾಡಿರ್ತಾಳೆ. ಅಂದರೆ ನಾವು ಮೌಲ್ಯವಾಗಿ ಅರ್ಥವನ್ನು ನೋಡದೇ ಇದ್ದರೆ ಅದು ಈ ರೀತಿಯಾಗಿ ಆಗುತ್ತದೆ ಅಂತ. ಹೀಗೆ ಭೈರಪ್ಪನವರ ಕಾದಂಬರಿಗಳ ಒಂದು ಜಗತ್ತಿನಲ್ಲಿ ನಾವೇ ಆ ಪಾತ್ರಗಳಾಗ್ಬಿಡ್ತೀವಿ, ನಾವೇ ಆ ಸನ್ನಿವೇಶಗಳಿಗೆ ಎದುರಾಗ್ತೀವಿ. ಅದರಿಂದ ನಮ್ಮ ಮನಸ್ಸಿಗೆ ಈಗ ಒಂದು ಸೀರೆಯನ್ನು ಪಂಚೆಯನ್ನು ಕೊಟ್ಟರೆ ನಾವು ನಮ್ಮ ಮೈಗೆ ಅನುಕೂಲವಾಗುವಂತೆ ಉಟ್ಕೊಳ್ತೀವಲ್ಲ, ಭೈರಪ್ಪನವರ ಕಾದಂಬರಿಗಳ ರಸಸ್ಫೂರ್ತಿಯ ಮೌಲ್ಯವೂ ಹಾಗೆ ನಮ್ಮ ಬದುಕಿಗೆ ನಮ್ಮ ಸನ್ನಿವೇಶಗಳಿಗೆ ತಕ್ಕಂತೆ ನಾವು ಅದನ್ನು ಜೋಡಿಸ್ಕೊಳ್ತೀವಿ, ತಕ್ಕಂತೆ ಅದನ್ನು ಉಟ್ಕೊಳ್ತೀವಿ. ಬರೀ ಮೈಯ ಮಾನ ಅಲ್ಲ, ಮನದ ಮಾನವನ್ನೂ ಕಾಪಾಡಿಕೊಳ್ತೀವಿ. ಅಂಥ ಭವ್ಯವಾದ ಸಾಹಿತ್ಯ. ಅದಕ್ಕಾಗಿ ಅವರ ಸಾಹಿತ್ಯ ನಮ್ಮ ಮನಸ್ಸಿನಲ್ಲಿ ಎಲ್ಲಿಯವರೆಗೂ ಇರುತ್ತದೋ ಅಲ್ಲಿವರೆಗೂ ಈ ಮೌಲ್ಯ ಪ್ರಜ್ಞೆಯ ಜಾಗರಣೆ ಆಗ್ತಾ ಇರುತ್ತೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ, ನಮಸ್ಕಾರ.